ಪ್ರತಿ ಒಂದನ್ನು ನೀವು ಈಗ ಪೇಂಟಿಂಗ್ ಇಂದ ಹಿಡಿದು ಈ ಡೆಂಟ್ ತೆಗೆಯೋದ್ರಿಂದ ಹಿಡಿದು A to Z work ಮಾಡ್ಕೊಂಡು
A to Z ಮಾಡ್ಕೊಡ್ತೀವಿ ಸರ್. ಲೈಕ್ ಬ್ರೇಕ್ ಪ್ಯಾಡ್ ಇರ್ಬೋದು, ಬೇರೆ ಸಸ್ಪೆನ್ಷನ್ ಇರ್ಬೋದು.
ಹ್ಮ್ ಹ್ಮ್ ಓಕೆ,
ಇನ್ನೊಂದು ನಾಲ್ಕು ಸಾವಿರ ಐದು ಸಾವಿರ ಓಡುತ್ತೆ ಅಂದ್ರೆ ಇನ್ನೊಂದು ಮೂರ್ ಮೂರ್ನಾಲ್ಕು ಸಾವಿರ ಗಾಡಿ ಓಡುತ್ತೆ, ಆರಾಮಾಗಿ ಓಡಿಸಿ.
then ತನ್ ಓಕೆ ಹ್ಮ್
ಓಡಿಸಾದ್ಮೇಲೆ ತಗೊಂಬನ್ನಿ, ಆಮೇಲೆ ಬೇಕಾದ್ರೆ ಮಾಡೋಣ.
ಓಕೆ ಹಾಂ ಹಾಂ
ಇವಾಗ ಸದ್ಯಕ್ಕೆ ಇಷ್ಟು ಸಾಕಿದೆ. ನಮ್ಮ ಚಿತ್ರದುರ್ಗ ಕಸ್ಟಮರ್ ಇದು.
ಓಕೆ
ಸೊ ಇಲ್ಲೇ ನಿಯರ್ ಆಗಿರೋದ್ರಿಂದ ತಂದು ಬಿಟ್ಟಿದ್ದಾರೆ. ಸೊ ಇದು ಸಹ ಪಾರ್ಟ್ಸ್ ಎಲ್ಲ ಆರ್ಡರ್ ಆಗಿದೆ.
ಎಸ್ ಹಾಂ ಹಾಂ
ಇದೊಂದು ಟ್ವೆಂಟಿ ಡೇಸ್ ಟೈಮ್ ತಗೊಂಡಿದೀವಿ, ಎಲ್ಲ ಕಂಪ್ಲೀಟ್ ಮಾಡ್ಕೊಡಿ.
ಎಸ್
ಇದು ಅಲೈನ್ಮೆಂಟ್ ಮಾಡೋ ವಿಶೇಷ ಏನಂದ್ರೆ, ಎವ್ರಿ ಟೆನ್ ತೌಸಂಡ್ ಕಿಲೋಮೀಟರ್ಗೆ ನೀವು ಒಂದು ಅಲೈನ್ಮೆಂಟು ಮತ್ತೆ ಬ್ಯಾಲೆನ್ಸಿಂಗ್ ಮಾಡಿಸಿದ್ರೆ ನಿಮ್ ಟೈರ್ ಲೈಫ್ ಬರುತ್ತೆ.
ಹಾಂ ಓಕೆ, ಹೆಂಗೆ ಗೊತ್ತಾಗುತ್ತೆ ಸರ್?
ಇಲ್ಲಿ ನೋಡಿ, ಇಲ್ಲಿ ಬರುತ್ತೆ ಸರ್.
ಹ್ಞೂ
ನೋಡಿ, ಫಾರ್ಟಿ ಫೈವ್ ಅಷ್ಟು ನಿಮ್ದು ವೀಲ್ ವಾಬ್ಲಿಂಗ್ ಇದೆ.
ಓಕೆ ಓಕೆ ಸೂಪರ್.
ಕಸ್ಟಮರ್ ನಾವು ಹೇಳ್ತೀವಿ ಸರ್, ಬಾಷ್ ಪಾರ್ಟ್ಸ್ ಅದು ಇಷ್ಟಿದೆ, ಒಇ ಪಾರ್ಟ್ಸ್ ಅದು ಇಷ್ಟಿದೆ, ಅವ್ರಿಗೆ ಅವ್ರಿಗೆ ಕಂಪ್ಯಾರಿಸನ್ ಕೊಟ್ಬಿಡ್ತೀವಿ.
ಹಾಂ ಹಾಂ ಓಕೆ ಹಾಂ ಹಾಂ
ಸೊ ಕಸ್ಟ್ ಎಲ್ಲದಕ್ಕೂ ಆಪ್ಷನ್ ಇದೆ sir.
ಎಲ್ಲದಕ್ಕೂ ಒಂದು ಆಪ್ಷನ್ ಇದೆ.
Full body, complete full body. So ನಮ್ ಟಿಂಕರ್ ಏನ್ ಮಾಡಿದಾರೆ, ಸ್ಮಾಲ್ ಸ್ಮಾಲ್ ಡೆಂಟ್ಗಳು ಎಲ್ಲಿದೆ ಅಲ್ಲೆಲ್ಲ ಡೆಂಟ್ ಮಾಡಿ ಸರ್.
ಹಾಂ ಹಾಂ ಅದು ಎಲ್ಲಿ ಹೋಗುತ್ತೆ ಈಗ ನೆಕ್ಸ್ಟ್?
ಅದು ನೆಕ್ಸ್ಟ್ ನಮ್ ಪೇಂಟ್ ಬೂತ್ಗೆ ಹೋಗುತ್ತೆ.
ಬಂಪರ್ ಆಗಿದೆ ಮುಂದ್ಗಡೆ, ಆದ್ರೆ ಗೊತ್ತೇ ಆಗೋದಿಲ್ಲ ನೋಡಿ, ಬಂಪರ್ಗೂ ಇದಕ್ಕೂ ಏನು ಡಿಫ್ರೆನ್ಸೇ ಗೊತ್ತಾಗಲ್ಲ.
ಹೌದು ಸರ್, ಫ್ರಂಟ್ ಬಂಪರ್ ಆಗಿದೆ. ಹೌದು ಸರ್, ಏನ್ ಡಿಫ್ರೆನ್ಸ್ ಬರಲ್ಲ ಸರ್.
ಓಕೆ
ಈಗೆಲ್ಲ ಚೆನ್ನಾಗಾಗಿದೆ. ಪೂರ್ತಿ ಸೈಡ್ ಡೋರು ಪೇಂಟಿಂಗ್ ಎಲ್ಲ ಡ್ಯಾಮೇಜ್ ಆಗಿತ್ತು, ಮತ್ತೆ ಬ್ರೇಕ್ ವೀಲರು, ಕ್ಲಚ್ ಪ್ಲೇಟು ಎಲ್ಲ ಹೋಗಿದ್ವು.
ಓಕೆ,
ಅಲ್ಲೆಲ್ಲ ತೋರಿಸಿದ್ವಿ. ಪಾರ್ಟ್ಸಿಂದ ಇನ್ನೊಂದು ಸಮಸ್ಯೆ ಇತ್ತು. ಗಾಡಿ ಮತ್ತೆ ಹೊಸ ಕಾರ್ ಥರ ಆಗಿದೆ, ರೀಕಂಡೀಷನ್ ಆಗಿದೆ.
ಹೊಸ ಕಾರ್ ತರ ಆಗಿದೆ. ಓಕೆ, ಹಾಂ ಹಾಂ ಹಾಂ
ನಮ್ಮಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ಗೆ ಅಲೈನ್ಮೆಂಟ್ ಮಾಡ್ಕೊಡ್ತಾ ಇದೀವಿ ಸರ್.
ಹಾಂ ಫೈವ್ ಹಂಡ್ರೆಡ್
ಫೈವ್ hundred ರುಪೀಸ್ಗೆ balancing ಮಾಡ್ಕೊಳ್ತಾ ಇದೀವಿ ಸರ್. ಅವ್ರು ಹೌದು ಸರ್, ಹೌದು ಸರ್.
ಅರ್ಧಕ್ಕೆ ಅರ್ಧ ಕಡಿಮೆ. ಓಕೆ ಓಕೆ, ಈಗ ಹತ್ತು ಸಾವಿರ ರೂಪಾಯಿ ಬಿಲ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಬಂದ್ರೆ ಎಷ್ಟಾಗ್ಬೋದು
ಈ ಹಾ ಸರ್ ಸರ್ ನಮ್ಮಲ್ಲಿ ಒಂದು six six thousand five hundred ರುಪೀಸ್ನಲ್ಲಿ ನಾನು ಮಾಡ್ಕೊಡ್ತೀನಿ ಸರ್.
ಮಾಡ್ಕೊಡ್ತೀರಾ?
ಎಸ್ ಸರ್, ಯಾವುದೇ ಹೈ ಎಂಡ್ ಕಾರ್ ಇದು ಎಲ್ಲ ಪಾರ್ಟ್ಸ್ಗಳು ಆರ್ಗನೈಸ್ ಮಾಡ್ಕೊಡ್ತೀನಿ ಸರ್.
ಹಾಂ, ಎಷ್ಟು ದಿನ ತಗೊಂತೀರಿ ಸರ್ ಸರ್ವಿಸ್?
ಅದು ಮ್ಯಾಕ್ಸಿಮಮ್ ನಾನು ಹೇಳದ್ನಲ್ಲ ಸರ್, ಸರ್ವಿಸ್ ಅಂದ್ರೆ ನಾನು ಒಂದಿನ ಸಾಕು ಸರ್.
ಹಾಂ ಓಕೆ, ಬೆಳಿಗ್ಗೆ ಕೊಟ್ಟರೆ ಸಂಜೆ ಕೊಡ್ತೀರಾ?
ಒಂದು ದಿನದಲ್ಲಿ ಬೆಳೆ ಕೊಟ್ಟರೆ ಸಾಯಂಕಾಲ ಡೆಲಿವರಿ ಕೊಡ್ತೀನಿ.
ಸಪೋಸ್ ನನಗೆ ಇಲ್ಲಿ ಬರೋಕ್ಕಾಗಲ್ಲ, ನಾನು ಹೆಂಗೆ ಇದು ಮಾಡಬೇಕು?
ಹಾ ಸರ್. ಸರ್ ನೀವು ಬರೋಕ್ಕಾಗ್ಲಿಲ್ಲ ಅಂದ್ರೆ ನಮ್ಮಲ್ಲೇ ಪಿಕಪ್ ಅಂಡ್ ಡ್ರಾಪ್ ಫೆಸಿಲಿಟಿ ಇದೆ. ಇನ್ಶೂರೆನ್ಸ್ I D value ಮೂರು ಮೂರುವರೆ ಲಕ್ಷ ಇರುತ್ತೆ.
ಹೌದು.
ರಿಪೇರಿ ಮಾಡ್ಲಿಕ್ಕೆ ಒಂದು ಐದು ಲಕ್ಷ ಆಗುತ್ತೆ.
ಹಾಂ ಹಾಂ
ಸೊ ಕಸ್ಟಮರ್ಗೆ ಅನುಕೂಲ, ಕಸ್ಟಮರ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಒಂದು ಏನು ರಿಫರ್ಬ್ ಆಗಿರೋ ಪಾರ್ಟ್ಸ್ ನ ತಂದಾಕಿ, ಇಲ್ಲ ಸೆಕೆಂಡ್ಸ್ ಒಂದು ಸೀಸ್ ಆಗಿರೋ ಪಾರ್ಟ್ಸ್ ಒಂದು ಹಾಕಿ ತಂದಾಕಿ ಅದನ್ನ ರೆಡಿ ಮಾಡ್ಕೊಡ್ತೀವಿ.
ಹಾಂ ಹ್ಞೂ ಹಾಂ
ಯಾವುದೇ ಕಸ್ಟಮರ್ heggadde Studio ಹೆಸರಲ್ಲಿ ಬಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ಲೇಬರ್ ನಲ್ಲಿ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಹಾಂ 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 ಓಕೆ, ಲೇಬರ್ನಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್.
ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಲೇಬರ್ ನಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀನಿ. Pranav Automotive ಅಂತೇಳಿ, Pranav Automotive Bosch Car Service, Neeladri Road, opposite to Zudio, Electronic City phase one.
S, ಹಾಂ ಹಾಂ S S. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ ನೋಡಿ, ನನ್ನ ಕಾರನ್ನ ತಗೊಂಡು ಅಲ್ಲಿ ಎದುರುಗಡೆ ಕಾಣಿಸ್ತಿದೆ ನೋಡಿ, Pranav Automotive Bosch Service, ಇದಕ್ಕೆ ಬಂದಿದ್ದೀನಿ. ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನನ್ನ ಕಾರನ್ನೇ ಸರ್ವಿಸ್ ಮಾಡಬೇಕು ಅಂತ. ಯಾರಾದ್ರೂ ಕಾರನ್ನ ಸರ್ವಿಸ್ ಮಾಡಬೇಕು ಅನ್ನೋರಿದ್ರೆ, ಅಯ್ಯೋ ನಮಗೆ ಈ ಸರ್ವಿಸ್ ಸ್ಟೇಷನಿಗೆ ಭೇಟಿ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿದೆ, ಸರಿಯಾಗಿ ಸರ್ವಿಸ್ ಮಾಡ್ಕೊಡ್ತಾ ಇಲ್ಲ ಅನ್ನೋರಿದ್ರೆ ಈ ವಿಡಿಯೋನ ನೋಡಿ. ಕಾರ್ ಇರುವ ಪ್ರತಿಯೊಬ್ಬನು ಕೂಡ ಈ ವಿಡಿಯೋನ ನೋಡ್ಲೇಬೇಕು. ಯಾಕಂತ ಹೇಳಿದ್ರೆ ಸರ್ವಿಸ್ ಸ್ಟೇಷನ್ ಏನಾದರೂ ಐವತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಹತ್ತು ಸಾವಿರನೋ ಆಗುತ್ತಂತ ಇದ್ರೆ ಅದಕ್ಕೆ ಅರ್ಧ ಬೆಲೆಯಲ್ಲಿ ಅತ್ಯಧಿಕ ಅಂದ್ರೆ ಅತ್ಯುತ್ತಮ ಕ್ವಾಲಿಟಿಲಿ ಇಲ್ಲಿ ಸರ್ವಿಸ್ ಅನ್ನ ಕೊಡ್ತಾರೆ. ಇದ್ರ ಒಳಗಡೆ ಹೋದ್ರೆ ನಿಮ್ಗೆ ಅನ್ಸುತ್ತೆ ವಾವ್ ಇಷ್ಟು ಚೆನ್ನಾಗಿದ್ಯಾ ಅಂತ. ಸೊ ಕಾರ್ ಇರುವ ಪ್ರತಿಯೊಬ್ಬನೂ ಈ ವಿಡಿಯೋ ನೋಡಬೇಕು, ಕಾರ್ ಇರುವ ಪ್ರತಿಯೊಬ್ಬನಿಗೂ ಈ ವಿಡಿಯೋನ ತಲುಪಿಸಿ ಶೇರ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬನ್ನಿ, ಈಗ ನನ್ನ ಕಾರನ್ನ ಸರ್ವಿಸಿಗೆ ಕೊಟ್ಟು ಅಲ್ಲಿ ಏನೇನು ಸರ್ವಿಸ್ಗಳು ನಮಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅಲ್ಲಿನ ಮುಖ್ಯಸ್ಥರಿಂದಲೇ ಇವತ್ತು ಮಾತಾಡೋಣ ಬನ್ನಿ. ಎಸ್ ಸರ್, ಹೆಗ್ಗದ್ದೆ ಕಾರನ್ನ ಇವತ್ತು ತಗೊಬಂದಿದ್ದೀನಿ, ನಿಮ್ಮ ಕೈ ಕೊಡ್ತಾ ಇದ್ದೀನಿ.
ನಮಸ್ಕಾರ ಸರ್. ಖಂಡಿತ ಸರ್. ಹಾಂ ಸರ್, ಹಾಂ ಸರ್,
ಸೊ ತುಂಬಾ ಚೆನ್ನಾಗಿ ಸರ್ವಿಸ್ ಮಾಡ್ತೀರಾ, ಏನೇ ಬೇಕಿದ್ರು ಇಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಾಯ್ತು.
ಖಂಡಿತವಾಗ್ಲು ಸರ್. Yes sir,
ಈಗ ವೆಹಿಕಲ್ ಹಾಳಾದ್ರು ಅಥವಾ ಹಾಳಾಗದೇ ಇದ್ರು ನಾವೇನೋ ಸರ್ವಿಸ್ ಸ್ಟೇಷನ್ಗೆ ಹೋಗಿ ಹದಿನೈದು ದಿನ ಇಪ್ಪತ್ತು ದಿನ ಅಲಿಬೇಕಾದ ಪರಿಸ್ಥಿತಿ ಇಲ್ಲ, ಅಥವಾ ಹದಿನೈದು ದಿನ ಇಪ್ಪತ್ತು ದಿನ ವೆಯ್ಟ್ ಮಾಡಬೇಕಾಗಿರೋ ಪರಿಸ್ಥಿತಿ ಇಲ್ಲ.
ಖಂಡಿತವಾಗ್ಲು ಸರ್. ನಿಮ್ಮ ಭರವಸೆ ನಾನು ಉಳಿಸ್ಕೊಳ್ತೀನಿ ಸರ್.
ಎಸ್, ಖಂಡಿತ ಅದಕ್ಕೋಸ್ಕರ ಬಂದಿದ್ದೀನಿ, ನನ್ನ ಕಾರನ್ನ ನಿಮ್ಗೆ ಕೊಡ್ತಾ ಇದ್ದೀನಿ.
ಹಾಂ ಸರ್. Yes sir,
ಅದ್ರ ಜೊತೆಗೆ ನಮ್ಮ ವೀಕ್ಷಕರಿಗೂ ಗೊತ್ತಾಗಬೇಕು, ಈ ಈ ತರ ಒಂದು ಸರ್ವಿಸ್ ಇದೆ, ನಮ್ಮ ಕಾರನ್ನ ನಿಮ್ಮ ಹತ್ರ ಕೊಟ್ಬಿಟ್ರೆ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಸರ್ವಿಸ್ಗಳಾಗತ್ತೆ, ಅಥವಾ ಡೆಂಟ್ ಇದ್ರೆ ಅದನ್ನ ತೆಗಿತೀರಾ, ಪೇಂಟಿಂಗ್ ಮಾಡ್ತೀರಾ, ಎಲ್ಲ ಇದೆ ಇಲ್ಲಿ.
yes sir, ಹೌದು ಸರ್. ಎಸ್ ಸರ್.
ಇಲ್ಲಿ ಇಲ್ಲ ಅನ್ನುವಂಥ ಮ್ಯಾಟ್ರೇ ಇಲ್ಲ, ಅಂದ್ರೆ ಎಲ್ಲ ಎಲ್ಲ ಇದೆ, ಅಲೈನ್ಮೆಂಟ್ ಇದೆ, ಬ್ಯಾಲೆನ್ಸಿಂಗ್ ಇದೆ, ಎಲ್ಲ ಇದೆ.
ಸರ್ ಏನಿಲ್ಲ ಅನ್ನೋಗಿಲ್ಲ ಸರ್. ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಖಂಡಿತವಾಗ್ಲು ಸರ್, ಖಂಡಿತ ಸರ್.
ಅದೆಲ್ಲವನ್ನ ತೋರಿಸೋಣ, ಎಳೆ ಎಳೆಯಾಗಿ ನಮಗೆ ಮಾಹಿತಿಯನ್ನ ಕೊಡಬೇಕು. ಇಡೀ ನಿಮ್ಮ ಒಂದು ಏನಿದೆ ಸರ್ವಿಸ್ ಸ್ಟೇಷನ್ ಇದೆ, ಇದರ ಕಂಪ್ಲೀಟ್ ಟೂರ್ ಅನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ಬೇಕು ಅನ್ಕೊಂಡಿದೀವಿ, ಮಾಡೋಣ.
ಎಸ್ ಸರ್, ಖಂಡಿತ ಮಾಡೋಣ ಸರ್, ಮಾಡೋಣ ಸರ್.
Sure, thank you thank you thank you.
ತುಂಬ ಧನ್ಯವಾದಗಳು sir ಬಂದಿದ್ದಕ್ಕೆ. Sir ಇದು ನಮ್ಮ service engineer work base sir.
Okay, hi sir, ನಮಸ್ತೆ ನಮಸ್ತೆ.
Sir ನಿಮ್ದು ಏನೇನು ಕಂಪ್ಲೇಂಟ್ಸ್ ಇದೆ ಸೊ ಅದನ್ನೆಲ್ಲ ಒಂದು ನಮ್ಮ ಬಾಲು ಅವರು ಅದನ್ನೆಲ್ಲ ನೋಟ್ ಮಾಡ್ಕೊಳ್ತಾರೆ.
ಓಕೆ ಓಕೆ,
ಎಗೇನ್ ಅವರೊಂದು ಜಾಬ್ ಕಾರ್ಡ್ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ವೆಹಿಕಲ್ನ ಒಂದು ಟೆಸ್ಟ್ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ, ಓಕೆ, ಹಾಂ ಹಾಂ
ಟೆಸ್ಟ್ ತೊಗೊಂಡು ಹೋಗಿ ನೀವು ಹೇಳಿರೋ ಕಂಪ್ಲೇಂಟ್ಸ್ಗಿಂತ ಬೇರೆ ಏನಾದರೂ ಕಂಸ್ ಕಂಪ್ಲೇಂಟ್ಗಳೇನಾದರೂ ಬಂತಾ ಅದನ್ನ ಚೆಕ್ ಮಾಡಿಕೊಂಡು ಅದರೊಂದು ಅದರ್ ಅಬ್ಸರ್ವ್ ಕಸ್ಟಮರ್ ಅಬ್ಸರ್ವೇಷನ್ ಅಂತ ಒಂದು ಬರ್ತದೆ.
ಹಾಂ, ಓಕೆ,
ಅಲ್ಲಿ ಅವರು ಮೆನ್ಷನ್ ಮಾಡಿ ನಿಮ್ಗೆ ಮತ್ತೆ ಫೋನ್ ಮಾಡ್ತಾರೆ, ಸರ್ ನೀವು ಹೇಳಿರೋ ಕಂಪ್ಲೇಂಟ್ಸ್ ಇಷ್ಟಿದೆ, ಅಡಿಷನಲ್ ಆಗಿ ನಮಗೆ ಫೈಂಡ್ ಔಟ್ ಆಗಿರುವಂಥ ಕಂಪ್ಲೇಂಟ್ಸ್ ಇಷ್ಟಿದೆ, ಇದ್ರಲ್ಲಿ ಕೆಲಸ ಮಾಡ್ಬೋದಾ ಹೇಗೆ.
ಹಾಂ, ಓಕೆ, ಹಾಂ ಹಾಂ, ಓಕೆ,
ನೆಕ್ಸ್ಟ್ ಇನ್ನೊಂದು ನಮ್ಮಲ್ಲಿ ಒಂದು ಫೆಸಿಲಿಟಿ ಇಂಪ್ಲಿಮೆಂಟ್ ಮಾಡಿದೀವಿ.
ಹಾಂ ಹಾಂ ಹಾಂ,
ಹೇಗೆ ಅಂದ್ರೆ, ಸೊ ಏನಾಗ್ತದೆ ಅಂದ್ರೆ ಒಂದು ಇನ್ನೊಂದು ಲೈಕ್ ಬ್ರೇಕ್ ಪ್ಯಾಡ್ ಇರ್ಬೋದು, ಬೇರೆ ಸಸ್ಪೆನ್ಷನ್ ಇರ್ಬೋದು, ಬೇರೆ ಪಾರ್ಟ್ಸ್ಗಳಿರ್ಬೋದು.
ಎಸ್, ಹಾಂ, ಹ್ಞೂ ಹ್ಞೂ, ಓಕೆ, ಹ್ಞೂ ಹ್ಞೂ,
ಇನ್ನೊಂದು ನಾಲ್ಕು ಸಾವಿರ ಐದು ಸಾವಿರ ಓಡುತ್ತೆ ಅಂದ್ರೆ ನಮ್ ಬೇರೆ ಕಡೆ ಎಲ್ಲ ಏನಾಗ್ತದೆ, ಎಲ್ಲ ರೀಪ್ಲೇಸ್ ರೀಪ್ಲೇಸ್ ಅಂತ ಮಾಡ್ಬಿಡ್ತಾರೆ.
ಹಾಂ, ಎಸ್ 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 ಎಸ್,
ನಮ್ಮಲ್ಲಿ ನಾವು ಸ್ಪೆಷಲ್ ಆಗಿ ನಮ್ಮ ಮನೀಶ್ ಇರ್ಬೋದು, ನಮ್ಮ ಬಾಲು ಸರ್ಗೆ ನಾವು ಯಾವ ತರ ಕಸ್ಟಮರ್ಗೆ ಹೇಳ್ತೀವಿ, ಸರ್ ಇನ್ನೊಂದು ಮೂರ್ನಾಲ್ಕು ಸಾವಿರ ಓಡಿಸಿ, ಇನ್ನೊಂದು ಮೂರ್ನಾಲ್ಕು ಮೂರ್ನಾಲ್ಕು ಸಾವಿರ ಗಾಡಿ ಓಡುತ್ತೆ, ಆರಾಮಾಗಿ ಓಡಿಸಿ, ಓಡ್ಸಾದ್ಮೇಲೆ ತಗೊಂಬನ್ನಿ, ಆಮೇಲೆ ಬೇಕಾದ್ರೆ ಮಾಡೋಣ, ಇವಾಗ ಸದ್ಯಕ್ಕೆ ಇಷ್ಟು ಸಾಕಿದೆ.
ಹಾಂ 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 ಹಾಂ, then ತನ್ ಓಕೆ, ಹ್ಞೂ, ಓಕೆ, ಹಾಂ ಹಾಂ. ಸರ್, ಈಗ ನನ್ನ ಕಾರನ್ನು ನೀವು ನಿಮ್ಮ ಇಂಜಿನಿಯರ್ ಕೊಟ್ಟಿದ್ದೀರಾ, ಅವ್ರೇನೋ ಮಾಡ್ತಿದ್ದಾರೆ.
ಹೌದು ಸರ್. ಹಾಂ ಸರ್.
ಸೊ ಈಗ ಫಸ್ಟ್ ಇಲ್ಲಿ ಬಂದಾಗ ಏನಾಗುತ್ತೆ ಸರ್? ಹಾಂ ಹಾಂ,
ಸರ್ ಫಸ್ಟ್ ಬಂದಾಗ ವೆಹಿಕಲ್ನ ರ್ಯಾಂಪ್ ಹಾಕೊಂಡಿದ್ದಾರೆ ನಮ್ಮ ಹುಡುಗರು.
ಓಕೆ, ಎಸ್, ಹಾಂ ಹಾಂ, ಹೌದು ಹೌದು, ಹಾಂ ಹಾಂ
ಫಸ್ಟ್ ಬೇಸಿಕಲಿ ನೀವು ಸರ್ವಿಸ್ ಬಂದಿದ್ದೀರಲ್ವಾ, ಆನ್ಯುವಲ್ ಮೇಂಟೆನೆನ್ಸ್ ಸರ್ವಿಸ್ ಬಂದಿದ್ದೀರಾ, ಸೊ ಆಯಿಲ್ ಚೆಕ್ ಮಾಡ್ತಾರೆ. ಸೊ ಆಯಿಲ್ ಆದಮೇಲೆ ಆಯಿಲ್ ಫಿಲ್ಟರ್ ಚೆಕ್ ಮಾಡ್ತಾರೆ, ಏರ್ ಫಿಲ್ಟರ್ ಚೆಕ್ ಮಾಡ್ತಾರೆ, A C filter check ಮಾಡ್ತಾರೆ, ಸೊ ಮತ್ತೆ ಕೂಲೆಂಟ್ ಚೆಕ್ ಮಾಡ್ತಾರೆ.
ಹಾಂ, ಓಕೆ okay, ಹಾಂ ಹಾಂ,
ಬ್ರೇಕ್ ಫ್ಲೂಯಿಡ್ ಚೆಕ್ ಮಾಡ್ತಾರೆ.
Okay okay.
So ಇದೆಲ್ಲ ಚೆಕ್ ಆದ್ಮೇಲೆ ಈಗೇನ್ ಇದೆಲ್ಲ ಆದ್ಮೇಲೆ ಅದಕ್ಕೆ ಏನೇನು ನೋಡಿ ನಮ್ದೆಲ್ಲ ಪಾರ್ಟ್ಸ್ ಇದೆಯಲ್ವಾ, ಅದಕ್ಕೆ ಇನ್ ಕಂಪ್ಲೀಟ್ ಎಲ್ಲ ಹೋಗಿದ್ರೆ ಕಂಪ್ಲೀಟ್ ಎಲ್ಲ ರಿಪ್ಲೇಸ್ ಮಾಡ್ಬಿಡ್ತೀವಿ.
ಹಾ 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 ಸಪೋಸ್ ಹೋಗಿಲ್ಲ ಅಂದ್ರೆ ನೀವೇನು ಡಿಸ್ಟರ್ಬ್ ಮಾಡಲ್ಲ?
ಹೋಗಿಲ್ಲ ಅಂದ್ರೆ ಏನ್ ರೀಚಾರ್ಜ್ ಮಾಡಲ್ಲ.
ಓಕೆ, ಇವರೇನೋ ಟೈರ್ ಬಿಚ್ತಾ ಇದ್ದಾರೆ.
ಅಲ್ಲಿ ಟೈರ್ ಬಿಚ್ತಾ ಇದೀವಿ ಅಂದ್ರೆ ನಾವು ಬ್ರೇಕ್ ಚೆಕ್ ಮಾಡ್ಲಿಕ್ಕೆ ಬಿಚ್ತಾ ಇದೀವಿ ಸರ್.
ಓಕೆ ಓಕೆ ಹಾ ಹಾ ಓಕೆ ಹಾ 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 ಓಕೆ ಓಕೆ
ಬ್ರೇಕ್ ಮತ್ತೆ ಡಿಸ್ಕ್ ಇದೆಲ್ಲ ಬರುತ್ತೆ. ಸೊ ಅದನ್ನ ಚೆಕ್ ಮಾಡ್ಲಿಕ್ಕೆ ಬಿಚ್ತಾ ಇದೀವಿ. ಬ್ರೇಕು ಓಡುತ್ತೆ ಅಂದ್ರೆ ನಾವು ನಿಮ್ಗಾಗಿ ಹೇಳ್ತೀವಿ ಸರ್, ಇನ್ನೊಂದು ಮೂರ್ನಾಲ್ಕು ಸಾವಿರ ಓಡುತ್ತೆ ಅಂತ ಹೇಳ್ತೀವಿ.
ಹಾ ಹಾ
ಅದನ್ನೇ ಕ್ಲೀನ್ ಮಾಡಿ ಫ್ರಂಟ್ ಮತ್ತೆ ರಿಯರ್ ಬ್ರೇಕ್ ಚೇಂಜ್ ಮಾಡಿ ಹಾಕೊಡ್ತೀವಿ. ಹಾ ಸರ್.
ಓಕೆ ಓಕೆ ಸೂಪರ್ ಸರ್. ಈಗ ಒಳಗಡೆ ಬಂದ್ರೆ ಇಲ್ಲಿ ವೆರೈಟಿ ಕಾರ್ಗಳಿದೆ, ಅಂದ್ರೆ ಒಂದೇ ಕಂಪನಿ ಕಾರ್ ಇಲ್ಲ, ಹೈ ಎಂಡ್ ಕಾರ್ ಕೂಡ ಇದೆ ಅಲ್ಲಿ ಕಾಣಿಸ್ತಿದೆ ಸರ್.
ಹಾ ಸರ್, ಹೌದು ಸರ್, ಹೌದು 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 ಸರ್, ಹೌದು ಹೌದು ಎಸ್ ಸರ್.
ಈ ಸೆಕ್ಷನ್ ಹೈ ಎಂಡ್ ಆಗೋದಾ ಅಥವಾ ಹೆಂಗೆ ಇದು ಅಂತ?
ಸರ್ ಇಲ್ಲ, ಸಿ ಹೇಗೆ ಅಂದ್ರೆ ಫಸ್ಟ್ ನಾನು ಫಸ್ಟ್ ರ್ಯಾಂಪ್ನ ಓನ್ಲಿ ಆನ್ಯುವಲ್ ಮೇಂಟೆನೆನ್ಸ್ ಅಂತಾನೆ ಅದನ್ನ ಫ್ರೀ ಬಿಟ್ಬಿಟ್ಟಿದೀವಿ.
ಹಾ ಓಕೆ,
ಈ ರ್ಯಾಂಪ್ ಈ ತರ ಒಟ್ಟು ನಮ್ಮಲ್ಲಿ ಆರು ಹೈಡ್ರಾಲಿಕ್ ಲಿಫ್ಟ್ ಇದೆ ಸರ್.
ಇದು ಈ ತರ ಎಷ್ಟಿದೆ ಸರ್ ರ್ಯಾಂಪ್? ಓಕೆ, ಒಂದೇ ಸಮಯದಲ್ಲಿ ಎಷ್ಟು ಕಾರನ್ನು ಸರ್ವಿಸ್ ಮಾಡ್ತೀರಾ at a time ಅಲ್ಲಿ?
ಹಾ sir. So at a time ನಾವು ನಮ್ಮ ಆಟೋಮೊಬೈಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ ಒಂದು ದಿನಕ್ಕೆ ಒಂದು ಇಪ್ಪತ್ತು ವೆಹಿಕಲ್ ಸರ್ವಿಸ್ ಮಾಡ್ಕೊಡ್ತೀವಿ ಸರ್ ಒಂದು ದಿನಕ್ಕೆ.
ಹಾ ಹಾ ಓಕೆ, ಒಂದ್ ದಿನಕ್ಕೆ. ಓಕೆ ಸೂಪರ್. ಹಾ ಹಾ Okay okay Okay.
Average per day twenty vehicles. ಹಾ sir.
ಈ ಸೆಕೆಂಡ್ ಅಲ್ಲಿ ಇರುವಂತದ್ದು ಹೈ ಎಂಡ್ ಕಾರ್ ಇದು.
ಸರಿ ಸರ್, ಇದು ಬಿ ಎಂ ಡಬ್ಲ್ಯೂ ಕಾರ್ ಇದು.
ಓಕೆ
ಇದು ನಮ್ಮ ಇಲ್ಲೇ ಹೊಸೂರು ಫ್ಲೈಓವರ್ ಮೇಲೆ ಸ್ವಲ್ಪ ಒಂದು ಆಕ್ಸಿಡೆಂಟ್ ಆಗಿ ಬಂತು.
ಹಾ ಓಕೆ ಹ್ಮ್ ಹ್ಮ್
ಆಕ್ಸಿಡೆಂಟ್ ಬಂದ್ಮೇಲೆ ತುಂಬಾ ಬ್ಯಾಕ್ ಸೈಡ್ ಏನಾಗಿದೆ, ತುಂಬಾ ಮೇಜರ್ ಇಂಪ್ಯಾಕ್ಟ್ ಆಗಿದೆ.
ಓಕೆ,
ಬಂಪರ್ ಎಲ್ಲ ಡ್ಯಾಮೇಜ್ ಆಗಿದೆ, ಮತ್ತೆ ಡಿಕ್ಕಿ ಎಲ್ಲ ಡ್ಯಾಮೇಜ್ ಆಗಿದೆ,
ಡ್ಯಾಮೇಜ್ ಆಗಿದೆ. ಹ್ಮ್ ಹ್ಮ್ ಈಗ ಈ ಈ ಕಾರ್ ಹಿಂಗಾಗ್ಬಿಟ್ಟಿದೆಯಲ್ಲ ಸರ್, ಪ್ರತಿ ಒಂದನ್ನು ನೀವು ಈಗ ಪೇಂಟಿಂಗ್ ಇಂದ ಹಿಡಿದು ಈ ಡೆಂಟ್ ತೆಗೆಯೋದ್ರಿಂದ ಹಿಡಿದು ಎ ಟು ಝೆಡ್ ವರ್ಕ್ ಮಾಡ್ಕೊಡ್ತೀರಾ.
ಟೇಲ್ ಲ್ಯಾಂಪ್ ಎಲ್ಲ ಹೋಗಿದೆ. ಹಾ ಸರ್, ಎ ಟು ಝೆಡ್ ಮಾಡ್ಕೊಡ್ತೀವಿ ಸರ್.
ಈಗ ನಾವು ಒಂದ್ಸಲ ಶೋರೂಮ್ಗೆ ಹೋದ್ರೆ ಒಂದೊಂದ್ಸಲ ಏನ್ ಹೇಳ್ತಾರೆ, ಈ ಪಾರ್ಟ್ ಸಿಗಲ್ಲ ಸರ್, ಇದು ಸಿಗೋದೇ ಇಲ್ಲ ಸರ್, ಒಂದ್ ತಿಂಗಳು ವೇಟ್ ಮಾಡ್ಬೇಕು ಅಂತಾರೆ.
ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್.
ನಿಮ್ಮಲ್ಲಿ?
ಸರ್ ನಮ್ಮಲ್ಲಿ ಹೇಗೆ ಅಂದ್ರೆ, ಈಗ ನಾನು ಪ್ರಣವ್ ಆಟೋಮೋಟಿವ್ ಹೇಗೆ ನಾವು ವರ್ಕ್ ಮಾಡ್ತೀವಿ ಅಂದ್ರೆ, ಒಂದು ನಮ್ಮಲ್ಲಿ ಒಂದು ಡಿಫ್ರೆಂಟ್ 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 ಒಂದು ಹತ್ತು ಜನ ವೆಂಡರ್ಸ್ ಇದ್ದಾರೆ ಸರ್.
ಎಸ್ ಓಕೆ
ಅವ್ರು ಡೆಲ್ಲಿ ವೆಂಡರ್ಸ್ ಇರ್ಬೋದು, ಬಾಂಬೆ ವೆಂಡರ್ಸ್ ಇರ್ಬೋದು, ಬ್ಯಾಂಗ್ಳೂರಲ್ಲಿ ಇರುವಂತ ವೆಂಡರ್ಸ್ ಇರ್ಬೋದು.
ಹಾ ಹಾ ಓಕೆ ಹಾ
ಸೊ ಒಂದ್ ಕಡೆ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದು ಕಡೆ ನಾವು ಮಾತಾಡಿ, ಆ ಅಲ್ಲೊಂದ್ ಕಡೆ ಸಿಕ್ಕಿಲ್ಲ ಇನ್ನೊಂದ್ ಕಡೆ ಮಾತಾಡಿ ಆ ಪಾರ್ಟ್ಸ್ ನ ವಿತಿನ್ ನಾನು ಒಂದು ಮೂರಿಂದ ನಾಲ್ಕು ದಿನ ತರಿಸ್ಕೊಂಡು ಕಸ್ಟಮರ್ಗೆ ಆದಷ್ಟು ಬೇಗ ಡೆಲಿವರಿ ಕೊಡ್ತೀವಿ ಸರ್.
ಹಾ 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 ಓಕೆ, ಯಾವುದೇ ಹೈ ಎಂಡ್ ಕಾರ್ ಆದ್ರೂ ಕೂಡ ನೀವು ಮಾಡ್ಕೊಡ್ತೀರಾ?
ಯಾವುದೇ ಹೈ ಎಂಡ್ ಕಾರ್ ಇದು ಎಲ್ಲ ಪಾರ್ಟ್ಸ್ಗಳು ಆರ್ಗನೈಸ್ ಮಾಡ್ಕೊಡ್ತೀವಿ ಸರ್.
ಹಾ, ಎಷ್ಟು ದಿನ ತಗೊಂತೀರಿ ಸರ್ ಸರ್ವಿಸ್?
ಅದು ಮ್ಯಾಕ್ಸಿಮಮ್ ನಾನು ಹೇಳದ್ನಲ್ಲ ಸರ್, ಸರ್ವಿಸ್ ಅಂದ್ರೆ ನಾನು ಒಂದಿನ ಸಾಕು ಸರ್.
ಓಕೆ, ಬೆಳಿಗ್ಗೆ ಕೊಟ್ಟರೆ ಸಂಜೆ ಕೊಡ್ತೀರಾ?
ಒಂದು ದಿನದಲ್ಲಿ ಬೆಳೆಯ ಕೊಟ್ಟರೆ ಸಾಯಂಕಾಲ ಡೆಲಿವರಿ ಕೊಡ್ತೀನಿ.
ಸಪೋಸ್ ನನಗೆ ಇಲ್ಲಿ ಬರೋಕ್ಕಾಗಲ್ಲ, ನಾನು ಹೆಂಗೆ ಇದು ಮಾಡಬೇಕು?
ಹಾ ಸರ್. ಸರ್ ನೀವು ಬರಕ್ಕಾಗ್ಲಿಲ್ಲ ಅಂದ್ರೆ ನಮ್ಮಲ್ಲೇ ಪಿಕಪ್ ಅಂಡ್ ಡ್ರಾಪ್ ಫೆಸಿಲಿಟಿ ಇದೆ.
ಓಕೆ
ಸೊ ನಿಮ್ಮ ಒಂದು ರೆಸಿಡೆನ್ಸಿ ಜಾಗಕ್ಕೆ ಕಳಿಸಿ ಅದನ್ನ ವೆಹಿಕಲ್ನ ಪಿಕ್ ಮಾಡಿ, ಸೊ ನಮ್ಮಲ್ಲಿ ಅದನ್ನ ಸರ್ ನೀಟಾಗಿ ಸರ್ವಿಸ್ ಮಾಡಿ ಈವ್ನಿಂಗ್ ನಾವು ನಿಮ್ಗೆ ಡೆಲಿವರಿ ತಲುಪಿಸ್ತೀವಿ ಸರ್.
ಹಾ ಹಾ
ಹಾ ಸರ್.
ಇಲ್ಲೇನೋ ಕಾಣಿಸ್ತಿದೆ ಸರ್, ಇದೇನಿದು?
ಸರ್ ಇದು ಆಯಿಲ್ ಡ್ರೈನ್ ಮಾಡೋ ಮಿಷಿನ್ ಸರ್ ಇದು.
ಓಕೆ
ಸಿ ಆಯಿಲ್ ಕಂಪ್ಲೀಟ್ ಇದೊಂದು ಮಿಷಿನ್ ನಮ್ದು ಆಯಿಲ್ ಡ್ರೈನಿಂಗ್ ಮಿಷಿನ್ ಅಂತ ಹೇಳ್ತೀವಿ.
ಹಾ ಓಕೆ
ಆಯಿಲ್ ಡ್ರೈನ್ ಮಾಡಿ ನಿಮ್ದು ಹಳೆ ಆಯಿಲ್ ಇರುತ್ತಲ್ಲ ಅದನ್ನ ಸ್ಕ್ರಾಪ್ ಆಯಿಲ್ ಅಂತ ಹೇಳ್ತೀವಿ.
ಹಾ ಓಕೆ
ಆ ಸ್ಕ್ರಾಪ್ ಆಯಿಲ್ ನ ನಾವು ಡ್ರೈನ್ ಮಾಡುವಂತ ಟೈಮ್ನಲ್ಲಿ ಇದಕ್ಕೆ ಡ್ರೈನ್ ಮಾಡ್ಬಿಟ್ಟು, ಮತ್ತೆ ಇದು ಫಿಲ್ ಆದಂತ ಟೈಮ್ನಲ್ಲಿ ಇದೇ ಆಟೋಮೆಟಿಕ್ ಏನಾಗುತ್ತೆ, ನಮ್ದು ಬ್ಯಾರಲ್ ಏನಿರುತ್ತೆ ಸ್ಕ್ರಾಪ್ ಬ್ಯಾರಲ್ ಅಂತ ಹೇಳಿ, ಆ ಬ್ಯಾರಲ್ಗೆ ರಿಫಿಲ್ ಮಾಡುತ್ತೆ ಸರ್.
ಓಕೆ ಹಾ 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 ಓಕೆ, ಸೂಪರ್ ಸೂಪರ್.
ಹಾ ಸರ್,
ಇವೆಲ್ಲ ಈಗ ಸರ್ವಿಸಿಗೆ ಹೋಗಿರೋ ಬಂದಿರೋ ಗಾಡಿಗಳ ಸರ್, ಅಥವಾ ಏನಾದರೂ ಮೇಜರ್ ಪ್ರಾಬ್ಲಮ್ ಇರುತ್ತಾ ಹೆಂಗೆ?
ಹೌದು ಹೌದು ಸರ್, ಸರ್ವಿಸ್ ಬಂದಿರುವಂತ ಗಾಡಿಗಳು. ಹಾ ಸರ್.
ಓಕೆ ಓಕೆ, ಇಲ್ಲೇನು ಮಾಡ್ತಿದ್ದಾರೆ ಇವರು?
ಸರ್ ಇಲ್ಲಿ ಟಿಂಕರಿಂಗ್ ವರ್ಕ್ ಮಾಡ್ತಾ ಇದ್ದಾರೆ ಸರ್.
ಓಕೆ, ಇದಕ್ಕೆಲ್ಲ ನೀವು ಯೂಸ್ ಮಾಡೋ ಮೆಷಿನರಿಗಳು ಹೈಯರ್ ಎಂಡ್ ಇರುತ್ತಾ ಹೆಂಗೆ ಸರ್?
ಎಲ್ಲ ಹೈ ಎಂಡ್ ಸರ್, ಎಲ್ಲ ರೆಪ್ಯೂಟೆಡ್ ಬ್ರ್ಯಾಂಡೇ ಸರ್.
ಓಕೆ ಓಕೆ ಹಾಂ ಹಾಂ ಓಕೆ,
ನೋಡಿ ಇದೊಂದು ಡೆಂಟ್ ಪುಲ್ಲರ್ ಇದೆ, ಇದು ಡೆಂಟ್ ಪುಲ್ಲರ್ ಇದು. ಸೊ ಅದು ಮಿಗ್ ವೆಲ್ಡಿಂಗ್ ಅದು.
ಇದಾ?
ಹೌದು ಸರ್, ಇದು ಮಿಗ್ ವೆಲ್ಡಿಂಗ್.
ಹಾಂ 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 ಹಾಂ.
ಇದು ಹಾ,
ಹೌದು, ಫುಲ್ ಕಂಪ್ಲೀಟ್ ಹೋಗಿದೆ, ಏನು ಇಂಪ್ಯಾಕ್ಟ್ ಆಗಿದೆ. ಮಾಡ್ತಾ ರೆಡಿ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಸರ್.
ಅವ್ರು ರೆಡಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ದಿನ ಬೇಕಾಗ್ಬೋದು ಇದು?
ಸರ್ ಇದು ಒಂದು ಒನ್ ಒನ್ ಅಂಡ್ ಹಾಫ್ ಡೇನಲ್ಲಿ ಮಾಡ್ಕೊಡ್ತಾರೆ ಸರ್.
ಓ, ಅಷ್ಟನಾ ಸರ್ ಇದು?
ಹೌದು ಸರ್. ಸರ್ ಇದು Duster vehicle sir.
ಹಾ
Three to four days back Mysuru ರೋಡಲ್ಲಿ ಅಟ್ ಎ ಟೈಮ್ ಒಂದು ಆರಿಂದ ಏಳು ವೆಹಿಕಲ್ ಆಕ್ಸಿಡೆಂಟ್ ಆಗಿದೆ.
ಹಾ
ಆ ಟೈಮ್ನಲ್ಲಿ ಇದು ಸಹ ಅದೃಷ್ಟವಶಾತ್ ಐದು ಜನ ಇದ್ರಂತೆ ಇದರಲ್ಲಿ.
ಓ ಓ ಆಗಿದೆ ಸರ್ ಇದು. ಹಾ ಓಕೆ, ಏನೂ ಆಗಿಲ್ಲ.
ಒಂದು ವರ್ಷದ ಮಗು, ಏನೂ ಆಗಿಲ್ಲ, ಒಬ್ರಿಗೆ ಏನೂ ಆಗಿಲ್ಲ.
ಮೈ ಗಾಡ್. ಹಾ ಹಾ
ಸೊ ಆ ದೃಷ್ಟಿಯಿಂದ ಅವರು ನನಗೆ ಎಲ್ಲ ನಮ್ಮ ಐದು ಜನ ಪ್ರಾಣ ಉಳಿಸಿದೆ ಅಂತ ಹೇಳಿ ಆ ವೆಹಿಕಲ್ ನ ಇಲ್ಲಿಗೆ ತಗೊಬಂದು ಇದು ಇನ್ಸೂರೆನ್ಸ್ ಏನಾದ್ರೂ ಆಗ್ಲಿ ಪರವಾಗಿಲ್ಲ, ನನ್ಗೆ ರೆಡಿ ಮಾಡ್ಕೊಡಿ ಅಂತ ಬಿಟ್ಟಿದ್ದಾರೆ.
ಹಾ ವಾ ವಾ ವಾ, ಇದೀಗ ರೆಡಿ ಮಾಡ್ತೀರಾ ಈಗ?
ರೆಡಿ ಮಾಡ್ಕೊಡ್ಬೇಕು ಸರ್.
ಎಷ್ಟು ದಿನ ಬೇಕಾಗ್ಬೋದು ಇದು?
ಸರ್ ಇದೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಬೇಕಾಗುತ್ತೆ ಸರ್.
ಅಷ್ಟು ಬೇಗ ರೆಡಿ ಆಗುತ್ತಾ ಸರ್ ಇದು?
ಹೌದು ಸರ್. ಸರ್ ಈಗ ನೋಡಿ, ಇದಕ್ಕೆ ಎಲ್ಲಾ ಹೊಸ ಪಾರ್ಟ್ಸ್ ನಾವು ರೀಪ್ಲೇಸ್ ಮಾಡ್ಲಿಕ್ಕೆ ಹೋದ್ರೆ ಇವ್ರದ್ದು ಇರುವಂತ ಇನ್ಸೂರೆನ್ಸ್ I D ವ್ಯಾಲ್ಯೂಗಿಂತ ಜಾಸ್ತಿ ಆಗ್ಬಿಡುತ್ತೆ.
ಅಬ್ಬಾ. ಹಾ ಹೌದು
ಇನ್ಸೂರೆನ್ಸ್ I D value ಮೂರು ಮೂರುವರೆ ಲಕ್ಷ ಇರುತ್ತೆ, ರಿಪೇರಿ ಮಾಡ್ಲಿಕ್ಕೆ ಅವ್ರು ಐದು ಲಕ್ಷ ಆಗುತ್ತೆ.
ಹೌದು. ಹಾ ಹಾ
ಸೊ ಕಸ್ಟಮರ್ಗೆ ಅನುಕೂಲ, ಕಸ್ಟಮರ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಒಂದು ಏನು ರಿಫರ್ಬ್ ಆಗಿರೋ ಪಾರ್ಟ್ಸ್ ನ ತಂದಾಕಿ, ಇಲ್ಲ ಸೆಕೆಂಡ್ಸ್ ಒಂದು ಸೀಸ್ ಆಗಿರೋ ಪಾರ್ಟ್ಸ್ ಒಂದು ಹಾಕಿ ತಂದಾಕಿ ಅದನ್ನ ರೆಡಿ ಮಾಡ್ಕೊಡ್ತೀವಿ.
ಹಾ ಹ್ಮ್ ಹ್ಮ್ ಹಾ
ಕಸ್ಟಮರ್ಗೆ ಯಾವ ರೀತಿ ಅವರು ಇನ್ಸೂರೆನ್ಸ್ ಇಂದ ಇನ್ಸೂರೆನ್ಸ್ ಮಾಡ್ಕೊಡೋಣ, ಇಲ್ಲ ಯೂಸ್ಡ್ ಪಾರ್ಟ್ಸ್ ತಂದಾಕಿ ಅವ್ರಿಗೆ ನೀಟಾಗಿ ಮೊದ್ಲು ಹೇಗಿತ್ತು ಗಾಡಿ ಆ ರೀತಿನೂ ಮಾಡ್ಕೊಡ್ತೀವಿ.
ಓಕೆ ಓಕೆ ಸೂಪರ್. ಈ ಕ ಈ ಕಾರು ಆಕ್ಸಿಡೆಂಟ್ ಆಗಿರೋದು ಸರ್?
ಸರ್ ಸೇಮ್ ಸರ್, ಇದು ಸಹ ಮೇಜರ್ ಆಕ್ಸಿಡೆಂಟ್ ಆಗಿದೆ.
ಓಕೆ ಹಾ ಓಕೆ ಹಾ ಹಾ
ಟಾಟಾ ಟಯಾಗೋ ಅಂತ ಹೇಳಿ ನಮ್ಮ ಚಿತ್ರದುರ್ಗ ಕಸ್ಟಮರ್ ಇದು.
ಓಕೆ
ಸೊ ಇಲ್ಲೇ ನಿಯರ್ ಆಗಿರೋದ್ರಿಂದ ತಂದು ಬಿಟ್ಟಿದ್ದಾರೆ. ಸೊ ಇದು ಸಹ ಪಾರ್ಟ್ಸ್ ಎಲ್ಲ ಆರ್ಡರ್ ಆಗಿದೆ.
ಎಸ್ ಹಾ ಹಾ
ಇದೊಂದು ಟ್ವೆಂಟಿ ಡೇಸ್ ಟೈಮ್ ತಗೊಂಡಿದೀವಿ, ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್.
ಎಸ್. ನನಗೆ ನೀವು ಚಿತ್ರದುರ್ಗ ಅಂದ ತಕ್ಷಣ ನೆನಪಾಯ್ತು, ನಾನು ಒಳಗಡೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ಒಬ್ರು ಬಳ್ಳಾರಿಯವರು ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇದ್ರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್, ಹೌದು ಸರ್.
ಸರ್ವಿಸ್ ಕಾಸ್ಟ್ ಆಗಲಿ ಎಲ್ಲ ಆಗಲಿ ಕಮ್ಮಿ ಇದೆ ಅಂತ. ಮತ್ತು ಎ ಟು ಜೆಡ್ ಡೆಂಟಿಂಗ್ ಆಗಲಿ ಪೇಂಟಿಂಗ್ ಆಗಲಿ ಬೇರೆ ಕಡೆ ಹೋಗೋದು ಎಲ್ಲಿ ಬೇಕಿಲ್ಲ. ಎ ಟು ಜೆಡ್ ಗಾಡಿದು ಏನು ವರ್ಕ್ ಇದೆಯೋ ಅದು ಇಲ್ಲೇ ಆಗುತ್ತೆ ಅಂತೇಳಿ ಹೇಳಿದ್ರು. ನೋಡಿ ಬಂದ್ವಿ. ಬಳ್ಳಾರಿ ಬಳ್ಳಾರಿ ಎಲ್ಲ ಫ್ರಂಟ್ ಬಂಪರ್ ಹೋಗಿತ್ತು, ಆ ಹೆಡ್ಲೈಟ್ ಎಲ್ಲ ಹೋಗಿತ್ತು, ಆ ಕಡೆ ಡೋರ್ ಬೆಂಡ್ ಆಗಿತ್ತು ಲೆಫ್ಟ್ ಸೈಡಿಂದು. ಇದೆಲ್ಲ ಚೇಂಜ್ ಮಾಡಿದ್ದಾರೆ. ಇದು ಮತ್ತು ಇದು ಇಂಜಿನ್ ವರ್ಕು ಪ್ರತಿಯೊಂದು ಮಾಡಿ.
ಈ ಇಷ್ಟೆಲ್ಲ ಮಾಡಿದ್ದಾರೆ.
ಹ್ಞೂ
ನಿಮ್ಮ ಅನಿಸಿಕೆ, ಈಗ ಹೊರಗಡೆ ಕೊಟ್ಟಿದ್ರೆ ಅಥವಾ ನಿಮ್ಮ ನಿಮ್ ನೀವು ಯಾವ ಕಾರನ್ನ ಹೊಂದಿದ್ದೀರಾ ಅದೇ ಕಾರಿನ ಕಂಪನಿ ಕೊಟ್ಟಿದ್ದಿದ್ರೆ ನಿಮ್ಗೆ ಏನಾದ್ರು ಕಮ್ಮಿ ಆಗ್ತಿತ್ತಾ ಅಥವಾ ಜಾಸ್ತಿ ಆಗ್ತಿತ್ತಾ?
ಭಾಳ ಹಾಂ ಜಾಸ್ತಿನೇ ಆಗ್ತಿತ್ತು.
ಓಕೆ
ಎಸ್ಟಿಮೇಟ್ ಹಾಕ್ಸಿದ್ವಿ ಹೊಸಪೇಟೆಯಲ್ಲಿ, ಜಾಸ್ತಿನೇ ಆಗಿತ್ತು.
ಹಾ ಓಕೆ
ಹೇಳಿದ ಟೈಮ್ ಒಳಗಡೆನೆ ಕೊಟ್ಟಿದ್ದಾರೆ.
ಓಕೆ
ಇವತ್ತು ಮಧ್ಯಾಹ್ನ ಹನ್ನೆರಡಕ್ಕೆ ಕೊಡ್ತೀವಿ ಅಂತ ಹೇಳಿದ್ರೆ ಕರೆಕ್ಟು ಹನ್ನೆರಡು ಗಂಟೆ.
ಓಕೆ ಹಾ
ಈಗೆಲ್ಲ ಚೆನ್ನಾಗಾಗಿದೆ. ಪೂರ್ತಿ ಸೈಡ್ ಡೋರು ಪೇಂಟಿಂಗ್ ಎಲ್ಲ ಡ್ಯಾಮೇಜ್ ಆಗಿತ್ತು, ಮತ್ತು ಬ್ರೇಕ್ ವೀಲರು ಕ್ಲಚ್ ಪ್ಲೇಟು ಎಲ್ಲ ಹೋಗಿದ್ವು.
ಹ್ಮ್ ಹ್ಮ್ ಓಕೆ ಹಾ
ಅಲ್ಲೆಲ್ಲ ತೋರಿಸಿದ್ವಿ. ಪಾರ್ಟ್ಸಿಂದು ಇನ್ನೊಂದು ಸಮಸ್ಯೆ ಇತ್ತು, ಬಿಡ್ತೀವಿ ಅಲ್ಲಿ ಅವರು ತುಂಬ ಲೇಟ್ ಆಗುತ್ತೆ, ಪಾರ್ಟ್ಸ್ ಸಿಗೋವರೆಗೂ ಗ್ಯಾರಂಟಿ ಇಲ್ಲ ಅಂತಂದರು.
ಓಕೆ
ನಾವು ಹಂಗಾಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ಅವ್ರು ನಮ್ಮ ಅಣ್ಣವರು.
ಹಾ
ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿಬಿಟ್ಟು ಚೆನ್ನಾಗಿದೆ ಅಂತೇಳಿ ಬಂದ್ವಿ ಇಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಬಂದಿರೋದ್ರಿಂದ ನಾವು ಒಂದು ವೀಕಲ್ಲೇ ಪಾರ್ಟ್ಸು ವಿತ್ ಸಿಕ್ಕಿದ್ದಾವೆ, ಮಾಡಿಕೊಟ್ಟಿದ್ರ.
ಹಾ
ಗಾಡಿ ಚೆನ್ನಾಗಿದೆ, ಮುಂಚೆಗಿಂತ ಈಗ ಚೆನ್ನಾಗಿದೆ, ಸ್ಮೂತಾಗಿದೆ.
ಓಕೆ ಹಾಂ ಹಾಂ
ಮುಂಚೆ ಮುಂಚೆ ತುಂಬ ರಫ್ ಆಗಿತ್ತು.
ಓಕೆ
ಒಂದ್ಸರಿ ಇದಕ್ಕೂ ಮುಂಚೆ ಮಾಡಿಸಿದ್ವಿ ಬಳ್ಳಾರಿಯಲ್ಲಿ, ಆದರೆ ಇಷ್ಟು ಸ್ಮೂತ್ ಇರಲಿಲ್ಲ, ಇಷ್ಟು ಕಂಡೀಷನ್ ಇರಲಿಲ್ಲ.
ಹಾಂ ಹಾಂ
ಚೆನ್ನಾಗಿದೆ ಈಗೆಲ್ಲ, ಪೂರ್ತಿ ಕಂಪ್ಲೀಟ್ ಚೇಂಜ್ ಆಗಿದೆ ಗಾಡಿ, ಮತ್ತೆ ಹೊಸ ಕಾರ್ ಥರ ಆಗಿದೆ, ರೀಕಂಡೀಷನ್ ಆಗಿದೆ.
ಓಕೆ ಹ್ಞೂ ಹೊಸ ಕಾರ್ ಥರ ಆಗಿದೆ. ಓಕೆ ಹಾಂ ಹಾಂ
ಸಿ ಅವ್ರಿಗೆ ಎಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಡ್ತಾರೆ, ತುಂಬಾ ಅನುಕೂಲವಾಗಿ ಎಲ್ಲಿ ಕೆಲಸ ಮಾಡ್ಕೊಡ್ತಾರೆ, ಕಮ್ಮಿನಲ್ಲಿ ಎಲ್ಲಿ ಕೆಲಸ ಮಾಡ್ಕೊಡ್ತಾರೆ, ಅಲ್ಲಿಗೆ ಬರ್ಲಿಕ್ಕೆ ಇಷ್ಟಪಡ್ತಾರೆ.
ಹಾಂ ಹಾಂ ಎಸ್ ಎಸ್ ಹಾಂ
ಸೊ ಆ ಮನುಷ್ಯ ನನಗೆ ಫೋನ್ ಮಾಡಿ, ನನ್ನ ಹೆಲ್ಪ್ ಲೈನ್ ನಂಬರ್ ಫೋನ್ ಮಾಡಿ, ನನ್ನ ಜೊತೆ ಮಾತಾಡಿ ಬಂದು ಬಿಟ್ಟು ಅಡ್ವಾನ್ಸ್ ಮಾಡಿ ಹೋಗಿದ್ದಾರೆ.
ಹಾಂ ಹಾಂ ಓಕೆ ಓಕೆ, ಇದು ಎಕ್ಸಾಕ್ಟ್ ಸ್ಪಾಟ್ ಯಾವುದು ಸರ್?
ಇವತ್ತು ಬಂದು ವೆಹಿಕಲ್ ತಗೊಂಡು ಹೋಗ್ತಾ ಇದ್ದಾರೆ. ಸರ್, ಇದು ಎಕ್ಸಾಕ್ಟ್ ಸ್ಪಾಟ್ ಬಂದು Neeladri road, Pranav automotive ಅಂತೇಳಿ, Pranav Automotive Bosch Car Service, Neeladri Road, opposite to Zudio, ಹಾಂ sir, Electronic City phase one.
ಹಾಂ okay S ಹಾಂ ಹಾಂ yes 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 yes
Sir, ಇಲ್ಲಿ ಅಲೈನ್ಮೆಂಟ್ ಆಗುತ್ತೆ ಸರ್, ಇಲ್ಲಿ alignment ಆಗುತ್ತೆ.
okay okay ಹಾಂ ಹಾಂ ಅಲೈನ್ಮೆಂಟ್ ಅಂತ ಹೇಳಿದ್ರೆ ಈಗ ಕೆಲವು ಕಡೆ ಹೇಳ್ತಾರೆ ಚೆನ್ನಾಗಿ ಮಾಡಲ್ಲ, ಸರಿಯಾಗಿ ಆಗಲ್ಲ ಅಂತ.
ಹಾಂ ಸರ್, ಎಸ್ ಸರ್, ಹಾಂ ಸರ್.
ಅದರಲ್ಲೂ ವೆರೈಟಿ ಇರುತ್ತಾ ಹೆಂಗೆ ಸರ್ ಅದು?
ಸರ್ ಅದರಲ್ಲಿ ನೋಡಿ ನಮ್ದು ನೀವು ನೋಡ್ಬೋದು ಹಂಟರ್ ಮಿಷಿನ್ ಅಂತೇಳಿ, ಇದು ಹಂಟರ್ ಅಲೈನ್ಮೆಂಟ್ ಮಿಷಿನ್.
ಹಾಂ ಓಕೆ ಓಕೆ
ಈ ಆಟೋಮೊಬೈಲ್ ಒಂದು ರೆಪ್ಯೂಟೆಡ್ ಎಕ್ವಿಪ್ಮೆಂಟ್ ಸರ್ ಇದು ಹಂಟರ್ ಅನ್ನೋದು.
ಹಾಂ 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 ಹಾಂ
ಸೊ ಇದರಲ್ಲಿ ನೋಡಿ ಅದು ನಮ್ದು ಕಂಪ್ಯೂಟರೈಸ್ಡ್ ಅಲೈನ್ಮೆಂಟ್ ಆಗ್ತಾ ಇದೆ, ನೀವು ನೋಡ್ಬೋದು.
ಓಕೆ ಓಕೆ, ಅಕ್ಯುರೇಟ್ ಆಗಿ ಆಗುತ್ತೆ ಪಕ್ಕ.
ಸೊ ಅಕ್ಯುರೇಟ್ ಆಗಿ ಸರ್ ನೀವು ನೋಡ್ಬೋದು.
ಹಾಂ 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 ಓಕೆ
ನೋಡಿ ಇಲ್ಲಿ ಆ ವೆಹಿಕಲ್ ಯಾವ್ದಿದೆ ನೋಡಿ, ಹುಂಡೈ ಹೈಟೆನ್ ಅಂತ ಆಗ್ತಾ ಇದೆ. ಹುಂಡೈ ಹೈಟೆನ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಸೊ ಈಗ ನಮ್ಮ ಹುಡುಗರುಗಳು ಅದನ್ನ ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ ಓಕೆ
ಸೊ ಇದು ನೋಡಿ ಅಪ್ಪರ್ ಬಾಲ್ ಜಾಯಿಂಟು ಮತ್ತೆ ಲೋವರ್ ಬಾಲ್ ಜಾಯಿಂಟು ಅದನ್ನ ಅಡ್ಜಸ್ಟ್ ಮಾಡಿ, ಮತ್ತೆ ಲೋಯರ್ ಆರ್ಮ್ದೊಂದು ಕೇಮ್ ಕ್ಯಾಂಬರ್ ಬೋಲ್ಟ್ ಅಂತ ಬರುತ್ತೆ, ಅದನ್ನ ಅಡ್ಜಸ್ಟ್ ಮಾಡಿದ್ರೆ ಅದು ಕಂಪ್ಲೀಟ್ ಅದು ಗ್ರೀನ್ ಆಗಿ ಝೀರೋಗೆ ಬಂದ್ಬಿಡುತ್ತೆ.
ಹಾಂ ಓಕೆ ಹಾಂ ಓಕೆ ಝೀರೋ ಹಾಂ
ಹಾ ಸರ್, ಇದು ಅಲೈನ್ಮೆಂಟ್ ಮಾಡೋ ವಿಶೇಷ ಏನಂದ್ರೆ ಎವ್ರಿ ಟೆನ್ ತೌಸಂಡ್ ಕಿಲೋಮೀಟರ್ಗೆ ನೀವು ಒಂದು ಅಲೈನ್ಮೆಂಟು ಮತ್ತೆ ಬ್ಯಾಲೆನ್ಸಿಂಗ್ ಮಾಡಿಸಿದ್ರೆ ನಿಮ್ ಟೈರ್ ಲೈಫ್ ಬರುತ್ತೆ, ಟೈರ್ ಲೈಫ್ ಬರುತ್ತೆ, ಟೈರ್ನ ತಿನ್ನಲ್ಲ, ಮತ್ತೆ ಸ್ಟೇರಿಂಗ್ ಸಹ ಕರೆಕ್ಟ್ ಆಗಿರುತ್ತೆ, ಮತ್ತೆ ವೀಲ್ ಸಹ ವಾಬ್ಲಿಂಗ್ ಆಗಲ್ಲ.
ಹಾಂ ಓಕೆ ಟೈರ್ ಲೈಫ್ ಬರುತ್ತೆ. ಹಾಂ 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 ಓಕೆ ಹಾಂ ಹಾಂ ಓಕೆ
ಒಂದು ಅಲೈನ್ಮೆಂಟ್ ಅಂದ್ರೆ ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ತಾರೆ, ಬ್ಯಾಲೆನ್ಸಿಂಗ್ ಅಂದ್ರೆ ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ತಾರೆ.
ಹಾಂ ಹಾಂ ಹೌದು, Correct sir.
ನಮ್ಮಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ಗೆ ಅಲೈನ್ಮೆಂಟ್ ಮಾಡ್ಕೊಡ್ತಾ ಇದೀವಿ sir.
ಹಾಂ, Five hundred rupees.
five hundred ರುಪೀಸ್ಗೆ balancing ಮಾಡ್ಕೊಳ್ತಾ ಇದೀವಿ ಸರ್.
ಓ
ಅದೇ ನೀವು ಬಂದಾಗ ಗಾಡಿ ಫುಲ್ ಬ್ಲೋ ಇಳಿದೋಗಿತ್ತು.
ಹೌದು ಹೌದು ಹೌದು,
ಸೊ ಪಂಚರ್ ಏನಾಗಿಲ್ವಾ? ಏನಾಗಿಲ್ಲಲ್ಲ ಸರ್? ಪಂಚರ್ ಏನಾಗಿಲ್ವಂತೆ, ಮೋಸ್ಟ್ಲಿ ಅದು ಬ್ಲೋ ಹೋಗಿತ್ತು ಅನ್ಸುತ್ತೆ.
ಆಗಿಲ್ವಾ? ಹಾಂ ಹಾಂ
ಹಳೆ ವೀಲ್ ವೀಲ್ ವೇಟ್ಸ್ ಎಲ್ಲ ತೆಗೆದು ಈಗ ನೋಡಿ ಸರ್, ನಿಮ್ದು ವೀಲ್ ಗೊತ್ತಾಗುತ್ತೆ ವಾಬ್ಲಿಂಗ್ ಇದೆಯಾ ಇಲ್ವಾ.
ಹಾಂ ಹೆಂಗೆ ಗೊತ್ತಾಗುತ್ತೆ ಸರ್?
ಇಲ್ಲಿ ನೋಡಿ, ಇಲ್ಲಿ ಬರುತ್ತೆ ಸರ್ ನೋಡಿ, ಫಾರ್ಟಿ ಫೈವ್ ಅಷ್ಟು ನಿಮ್ದು ವೀಲ್ ವಾಬ್ಲಿಂಗ್ ಇದೆ.
ಹ್ಞೂ ಓಕೆ ಓಕೆ, ಅದಕ್ಕೆ ಏನು ಮಾಡ್ತೀರಾ ಈಗ?
ಸೊ ಈಗ ಅದಕ್ಕೆ ನಮ್ದು ಸ್ಟಿಕ್ಕರ್ ವೀಲ್ ವೇಟ್ಸ್ ಇದೆ.
ಹಾಂ ಓಕೆ
ಸೊ ಈ ವೇಟ್ಸ್ ನ ಲೆಫ್ಟ್ ಮತ್ತೆ ರೈಟ್ಗೆ ನಾವು ಅದನ್ನ ಹಾಕ್ಬಿಟ್ಟು ಅದನ್ನ ಲೆವೆಲ್ ಮಾಡ್ತೀವಿ. ಸೊ ಅವಾಗ ಏನಾಗುತ್ತೆ ನಿಮ್ಗೆ ವೀಲ್ ವಾಬ್ಲಿಂಗ್ ಬರೋದು ಅವಾಯ್ಡ್ ಆಗುತ್ತೆ.
ಓಕೆ ಹ್ಞೂ ಅವಾಯ್ಡ್ ಆಗುತ್ತೆ.
ಸೊ ಮೇ ಬಿ ರಿಮ್ ಬೆಂಡಿರೋ ದೃಷ್ಟಿಯಿಂದ ನಿಮ್ದು ಏರ್ ಹೋಗ್ತಾ ಇದೆ ಅನ್ಸುತ್ತೆ ಸರ್.
ಸರಿ ಮಾಡೋಕ್ಕಾಗಲ್ವಾ?
ಸರಿ ಮಾಡ್ಬೋದು ಸರ್, ಮಾಡ್ಕೊಳ್ಳೋಣ ಸರ್ ಅದನ್ನ.
ಓಕೆ ಹಾಂ ಓಕೆ ಓಕೆ
ಹಾ, ಸೊ ನೋಡಿ ಸರ್, ಇನೋವಾ ಗಾಡಿಗೆ ಆಯಿಲ್ ಫಿಲ್ಟರ್ ತಗೊಳ್ತಾ ಇದ್ದಾರೆ, ಇಂಡೆಂಟಲ್ಲಿ ಬರೆದು ತಗೊಳ್ತಾರೆ.
ಹಾಂ ಹಾಂ
ಆಯಿಲ್ ಫಿಲ್ಟರ್ ಇದೆ, ಏರ್ ಫಿಲ್ಟರ್ ಇದೆ.
ಓಕೆ ಹಾಂ ಹಾಂ
ಸೊ ಅದು ಬಾಷ್ ನಮ್ದು ಆಯಿಲ್ ಇದೆ, ಮತ್ತೆ ಕೂಲೆಂಟ್ ಇದೆ.
ಹಾಂ ಹಾಂ ಓಕೆ
ಸೊ ಇದೆಲ್ಲ ತಗೊಂಡು ಆ ವೆಹಿಕಲ್ ನಲ್ಲಿ ಏನು ರೀಪ್ಲೇಸ್ ಮಾಡ್ತಾರೆ.
ಎಸ್ ಎಸ್ ಸರ್, ಒಂದು ಒಂದು ವಿಚಾರ ಕೇಳಬಿಡ್ತೀನಿ ಇಲ್ಲಿ.
ಹಾ ಸರ್, ಎಸ್ ಸರ್,
ಈಗ ಸಪೋಸ್ ನಾವೇನಾದರೂ ಸರ್ವಿಸ್ ಸ್ಟೇಷನಿಗೆ ಕೊಟ್ಟರೆ ಒಂದು ಇಪ್ಪತ್ತು ಸಾವಿರ ಆಯಿತು ಅಂತ ಇಟ್ಕೊಳ್ಳಿ, ಅಥವಾ ಮೂವತ್ತು ಸಾವಿರ ಆಯಿತು ಅಂತ ಇಟ್ಕೊಳ್ಳಿ ಬಿಲ್ಲು.
ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್.
ಸೊ ಇಲ್ಲಿಗೆ ಬಂದರೆ ಎಷ್ಟರಲ್ಲಿ ಮುಗ್ದೋಗುತ್ತೆ ಸರ್ ಅದು?
ಸರ್ ನಮ್ಮಲ್ಲಿ ನಾನು ನಿಮ್ಗೆ ಆಗ್ಲೇ ಹೇಳಿದೆ, ಸೊ ನಮ್ಮ ಈ ಬಾಷ್ ವರ್ಕ್ಶಾಪ್ಗಳು ಆಲ್ಟರ್ನೇಟಿವ್ ಓಇ ವರ್ಕ್ಶಾಪ್ ಅಂತ ಹೇಳಿ.
ಹಾಂ ಹಾಂ
ಸೊ ಓಇ ವರ್ಕ್ಶಾಪ್ನಲ್ಲಿ ಅವ್ರದ್ದೇ ಆದಂಥ ಲೇಬರ್ ರೇಟ್ಸ್ ಇರುತ್ತೆ, ಅಂದ್ರೆ ಫ್ಲಾಟ್ ರೇಟ್ ಅವರ್ ಅಂತ ಹೇಳ್ತಾರೆ.
ಓಕೆ ಓಕೆ ಹಾಂ ಹಾಂ ಓಕೆ
ಅವ್ರಿಗೂ ನಮಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಸರ್.
ಓಹೋ ಹಾಂ ಹಾಂ
ಎಕ್ಸಾಂಪಲ್ ಅವ್ರದ್ದು ಒಂದು ಲೇಬರ್ ರೇಟ್ಸ್ ಮೂರ್ ಸಾವಿರ ರೂಪಾಯಿ ಇತ್ತು ಅಂದ್ರೆ ನಮ್ದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ, ಅಷ್ಟಿರುತ್ತೆ ಸರ್.
ಅಷ್ಟೇ ಇರುತ್ತೆ. ಓಕೆ, ಅರ್ಧಕ್ಕೆ ಅರ್ಧ ಕಡಿಮೆ.
ಅವ್ರು ಹೌದು ಸರ್, ಹೌದು ಸರ್.
ಓಕೆ ಓಕೆ, ಈಗ ಹತ್ತು ಸಾವಿರ ರೂಪಾಯಿ ಬಿಲ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಬಂದರೆ ಎಷ್ಟಾಗ್ಬೋದು?
ಈ ಹಾ ಸರ್, ಸರ್ ನಮ್ಮಲ್ಲಿ ಒಂದು Six six thousand five hundred ರುಪೀಸ್ನಲ್ಲಿ ನಾನು ಮಾಡ್ಕೊಡ್ತೀನಿ sir.
ಮಾಡ್ಕೊಡ್ತೀರಾ?
Yes sir.
Yes yes yes.
Average ಒಂದು ತರ್ಟಿ ಪರ್ಸೆಂಟ್ ಕಮ್ಮಿ ಆಗ್ತದೆ ಸರ್ ನಮ್ಮಲ್ಲಿ.
Okay ಓಕೆ ಸರ್, ಇಲ್ಲಿ ಎಲ್ಲ ಪಾರ್ಟ್ಸ್ಗಳು ಸಿಗುತ್ತಾ ಅಥವಾ ಹೇಗೆ?
ಹಾಂ ಸರ್. ಸರ್, ಎಲ್ಲ ಥರ ಪಾರ್ಟ್ಸ್ ಇದೆ ಸರ್ ನಮ್ಮಲ್ಲಿ.
ಓಕೆ. ಹಾಂ
ಆಲ್ಮೋಸ್ಟ್ ಎಲ್ಲ ಮೂವಿಂಗ್ ಪಾರ್ಟ್ಸ್ ಎಲ್ಲ ನಾವು ಇಟ್ಕೊಂಡಿರ್ತೀವಿ. ಎಲ್ಲ oil oil filters, air filters, A C filters, brake pads, disc, wiper blades, oil, coolant.
ಹಾಂ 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 ಹಾಂ. okay okay. ಹಾಂ ಹಾಂ. okay. Quality ಅಲ್ಲ Sir?
Sir, quality ಎಲ್ಲ ಬಾಷ್ ಕ್ವಾಲಿಟಿ ಸರ್.
ಓಕೆ.
ನಿಮ್ಗೆ ಗೊತ್ತಿದೆ, ಬಾಷ್ ಎಲ್ಲ ಪ್ರತಿಯೊಂದು ಎಷ್ಟು ನಮ್ಮ ಆಟೋಮೊಬೈಲ್ ಇದೆ, ಆಟೋಮೊಬೈಲ್ಗೆಲ್ಲ ನಾವು ಬಾಷೆ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋದು.
ಹೌದು, ಕರೆಕ್ಟ್.
ಅದ್ರ ಜೊತೆ ನಾವು ಒಯ್ ಸಹ ಯೂಸ್ ಮಾಡ್ತೀವಿ. All genuine parts, all genuine parts ಸಹ ಯೂಸ್ ಮಾಡ್ತೀವಿ.
ಹಾಂ ಹಾಂ. Okay okay. ಹಾಂ ಹಾಂ
ಸೊ ಮಾರುತಿ ನಮ್ಮ ಎಸ್ ಆರ್ ಅಂತ ಪರ್ಚೇಸ್ ಮಾಡ್ತೀವಿ, ಮತ್ತೆ ಹುಂಡೈ ಮೊಬಿಸ್ ಇಂದ ಪರ್ಚೇಸ್ ಮಾಡ್ತೀವಿ.
ಹಾಂ. ಓಕೆ.
ಹೋಂಡಾ ಪಾರ್ಟ್ಸ್ ಇರ್ಬೋದು, Volkswagen, Skoda, B M W, Audi, Mercedes, ಇದೆಲ್ಲ ಓಯಿಂದನೂ ಸಹ ಪರ್ಚೇಸ್ ಮಾಡಿ ನಾವು ಹಾಕೊಡ್ತೀವಿ ಸರ್.
ಹ್ಞೂ ಹ್ಞೂ. ಓಕೆ ಓಕೆ, ಸೂಪರ್.
ಕಸ್ಟಮರ್ ನಾವು ಹೇಳ್ತೀವಿ ಸರ್, ಬಾಷ್ ಪಾರ್ಟ್ಸ್ ಅದು ಇಷ್ಟಿದೆ, ಒಯಿ ಪಾರ್ಟ್ಸ್ ಅದು ಇಷ್ಟಿದೆ, ಅವ್ರಿಗೆ ಅವ್ರಿಗೆ ಕಂಪ್ಯಾರಿಸನ್ ಕೊಟ್ಬಿಡ್ತೀವಿ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಸೊ ಕಸ್ಟ್ ಎಲ್ಲದಕ್ಕೂ ಆಪ್ಷನ್ ಇದೆ ಸರ್.
ಎಲ್ಲದಕ್ಕೂ ಒಂದು ಆಪ್ಷನ್ ಇದೆ. ಇಲ್ಲಿ ಏನು ಮಾಡ್ತಾರೆ ಸರ್ ಆ್ಯಕ್ಚುಲಿ?
ಸರ್, ಇಲ್ಲಿ ಎ ಸಿ ಗ್ಯಾಸ್ ರೀಚಾರ್ಜ್ ಆಗ್ತಾ ಇದೆ sir.
ಹಾಂ ಹಾಂ.
So A C customer less cooling ಅಂತ ಬಂದಿರ್ತಾರೆ.
ಓಕೆ.
ಸೊ ಆದ್ರಿಂದ ಅದೊಂದು ಎ ಸಿ ಗ್ಯಾಸ್ ಒಂದು twenty M L compressor oil ಮತ್ತೊಂದು average five hundred M L A C gas recharge ಆಗ್ತಾ ಇದೆ ಸರ್.
ಹಾಂ ಹಾಂ. okay ಓಕೆ.
ಎ ಸಿ ಗ್ಯಾಸ್ ಆದ್ಮೇಲೂ ಸಹ ಇನ್ ಕೇಸ್ ಲೀಕೇಜ್ ಬಂತು ಅಂದ್ರೆ ಡ್ಯಾಶ್ ಬೋರ್ಡ್ ಎಲ್ಲ ನಾವು ರಿಮೂವ್ ಮಾಡಿಬಿಟ್ಟು, ಒಂದು ಲೀಕೇಜ್ ಬಂದು ಎ ಸಿ ಹೋಸ್ಗಳ ಲೀಕೇಜ್ ಇರುತ್ತೆ, ಇಲ್ಲ ಕೂಲಿಂಗ್ ಕಾಯಿಲು ಹೋಗಿರುತ್ತೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಸೊ ಇದೆಲ್ಲ ಹೋಗಿದ್ದಾಗ ನಾವು ಕಸ್ಟಮರ್ಗೆ ಇನ್ಫಾರ್ಮ್ ಮಾಡಿ ಅವ್ರ ಹತ್ರ ಅಪ್ರೂವಲ್ ತಗೊಂಡು ಆ ಒಂದು ಕೂಲಿಂಗ್ ಕಾಯಿಲ್ ಅದೆಲ್ಲ ಚೇಂಜ್ ಮಾಡಿ ರೆಕ್ಟಿಫೈ ಮಾಡಿ ಕೊಡ್ತೀವಿ ಸರ್.
ಓಕೆ. ಹಾಂ. ಓ.
ಡೆಂಟಿಂಗ್ ಆದ್ಮೇಲೆ ಇದು ನೆಕ್ಸ್ಟ್ ಈ ಪ್ರೋಸೆಸ್ ಸರ್.
ಹಾಂ.
ಇದು ಪಟ್ಟಿ ಎಲ್ಲ ಹಾಕಿ ಫಿನಿಶಿಂಗ್ ಮಾಡಿದ್ದಾರೆ.
ಓಕೆ ಓಕೆ. ಹಾಂ.
ಸೊ ನೀವು ಡೆಂಟಿಂಗ್ ನೋಡಿದ್ರಿ, ಡೆಂಟಿಂಗ್ ಆದ್ಮೇಲೆ ನೆಕ್ಸ್ಟ್ ಈ ಪ್ರೋಸೆಸ್ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ. ಅವ್ರು ಏನು ಮಾಡ್ತಿದಾರಲ್ಲಿ? ಓಕೆ.
ಅಕ್ಬರ್ ಅಂತೇಳಿ ಪೇಂಟಿಂಗ್ ಎಲ್ಲ ಪ್ರತಿಯೊಂದೆಲ್ಲ ಇವರೇ ಇದ್ ಮಾಡ್ತಾರೆ.
ಹಾಂ ಹಾಂ. ಓಕೆ ಓಕೆ.
ಸೊ ನೀವು ನೋಡಿದ್ರಿ ಅಲ್ಲಿ ಆ ಒಂದು ಪುಟ್ಟಿ ಎಲ್ಲ ಆದ್ಮೇಲೆ ಸೊ ನೆಕ್ಸ್ಟ್ ಈ ಒಂದು ಪ್ರೋಸೆಸ್ ಬರುತ್ತೆ.
ಹಾಂ ಹಾಂ. ಓಕೆ.
ಸೊ ಎಲ್ಲ ಸರ್ಫೇಸ್ ಎಲ್ಲ ಹೊಡೆದು ನೀಟಾಗಿ ಪೇಂಟಿಂಗ್ ಮಾಡ್ಲಿಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ನೀವು ನೋಡ್ಬೋದು.
ಓಕೆ ಓಕೆ. ಎಲ್ಲ ಇದು ಹೈಯರ್ ಎಂಡ್ ಕಾರ್ ಅಲ್ಲ ಸರ್?
ಎಸ್ ಸರ್, ಇದು ನೀವು ಸಫಾರಿ ಸರ್, ಇದು ಇದು ಹೊಸದಾಗಿ ಬಂದಿರೋದು.
ಓಕೆ, ಸಫಾರಿ ಹೊಸ ಕಾರ ಇದು?
ಹೌದು ಸರ್, ಟಾಟಾ ಸಫಾರಿ.
ಓಕೆ, ಎಲ್ಲೋ ಸ್ಕ್ರ್ಯಾಚ್ ಆಗಿರುತ್ತೆ ಅಲ್ವಾ?
ಹಾ ಸರ್, ಹೌದು ಸರ್.
ಎಸ್ ಎಸ್. ಹಾಂ ಹಾಂ
ಫುಲ್ ಬಾಡಿ ಪೇಂಟ್ ಬಂದಿದೆ, full body, complete full body. So ನಮ್ ಟಿಂಕರ್ ಏನ್ ಮಾಡಿದಾರೆ, ಸ್ಮಾಲ್ ಸ್ಮಾಲ್ ಡೆಂಟ್ಗಳು ಎಲ್ಲಿದೆ ಅಲ್ಲೆಲ್ಲ ಡೆಂಟ್ ಮಾಡಿ ಸರ್.
ಹಾಂ ಹಾಂ. ಅದು ಎಲ್ಲಿಗೆ ಹೋಗುತ್ತೆ ಈಗ ನೆಕ್ಸ್ಟ್?
ಅದು ನೆಕ್ಸ್ಟ್ ನಮ್ ಪೇಂಟ್ ಬೂತ್ಗೆ ಹೋಗುತ್ತೆ.
ಓಕೆ, ಹೋಗೋಣ.
ಸೊ ಸರ್ಫೇಸ್ ಎಲ್ಲ ಹಾಕಿ ಸರ್ಫೇಸ್ ಎಲ್ಲ ಆದ್ಮೇಲೆ ಪೇಂಟ್ ಮಾಡ್ತಾರೆ.
ಹಾಂ ಹಾಂ. ಓಕೆ ಓಕೆ.
ಪೇಂಟ್ ಆದ್ಮೇಲೆ ಕ್ಲಿಯರ್ ಬರುತ್ತೆ. ನೋಡಿ, ಈ ಒಂದು ವೆಹಿಕಲ್ ನೋಡ್ಬೋದು, ಇದು ಸಹ ಡೆಂಟಿಂಗ್ ಕೆಲಸ ಎಲ್ಲ ಆಗಿ ಸರ್ಫೇಸ್ ಬಂದಿದೆ.
ಹ್ಞೂ ಹ್ಞೂ. Okay okay
A T S L G ಅಂತ ಹೇಳಿ sir, paint booth.
okay. Paint booth ಇದು, ಇದ್ರ ಒಳಗಡೆ ಬಂದೇನೆ ಪೇಂಟ್ ಆಗಬೇಕು.
Yes sir, yes sir, yes sir.
Okay, bumper ಆಗಿದೆ ಮುಂದ್ಗಡೆ, ಆದ್ರೆ ಗೊತ್ತೇ ಆಗೋದಿಲ್ಲ ನೋಡಿ, ಬಂಪರ್ಗೂ ಇದಕ್ಕೂ ಏನು ಡಿಫ್ರೆನ್ಸೇ ಗೊತ್ತಾಗಲ್ಲ.
ಹೌದು ಸರ್, ಫ್ರಂಟ್ ಬಂಪರ್ ಆಗಿದೆ. ಹೌದು ಸರ್, ಏನ್ ಡಿಫ್ರೆನ್ಸ್ ಬರಲ್ಲ ಸರ್, ಏನ್ ಡಿಫ್ರೆನ್ಸ್ ಬರಲ್ಲ
ಹಾಂ ಹಾಂ. ಓಕೆ, ಇನ್ಶೂರೆನ್ಸು ಕ್ಲೈಮ್ ಮಾಡಿಬಿಟ್ಟು ನೀವು ಸರ್ವಿಸ್ ಕೊಡ್ತೀರಾ ಅಥವಾ ಹೆಂಗೆ ಅಂತ?
ಸರ್. ಇನ್ಸೂರೆನ್ಸ್ ಅಲ್ಲಿ ಈಗ ನೋಡಿ, ಎಕ್ಸಾಂಪಲ್ ಫ್ರಂಟ್ ಬಂಪರ್ ಸ್ವಲ್ಪ ಮುಂದೆ ಇಂಪ್ಯಾಕ್ಟ್ ಆಗಿದೆ, ಇಲ್ಲ ಲೆಫ್ಟ್ ಟು ರೈಟ್ ಇಂಪ್ಯಾಕ್ಟ್ ಆಗಿದೆ ಅಂದ್ರೆ ವೆಹಿಕಲ್ ತಂದು ವರ್ಕ್ಶಾಪ್ ಬಿಟ್ರೆ ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು ಹದಿನೆಂಟರಿಂದ ಇಪ್ಪತ್ತು ಇನ್ಸೂರೆನ್ಸ್ ಕಂಪ್ನಿ ಕ್ಯಾಶ್ಲೆಸ್ ಇದೆ ಸರ್.
ಹಾಂ ಹಾಂ ಹಾಂ. ಓಕೆ. ಹಾಂ. ಓ, ಕ್ಯಾಶ್ಲೆಸ್ಸು. ಹಾಂ ಹಾಂ.
ಎಸ್, ಕಸ್ಟಮರ್ ಬಂದು ಆ ಒಂದು respected insurance company claim form ಒಂದು ಸಿಗ್ನೇಚರ್ ಮಾಡಿದ್ರೆ ಸಾಕು sir.
Okay,
A to Z process ನಾವೇ ಮಾಡ್ಕೊಡ್ತೀವಿ.
ನೀವೇ ಮಾಡಿಕೊಡ್ತೀರಾ ಅದು ಯಾವುದೇ?
ಎಸ್, ಅವ್ರು ಜಸ್ಟ್ ಒಂದು ಡಿಫ್ರೆನ್ಸ್ ಅಮೌಂಟ್ ಪೇ ಮಾಡಿ ವೆಹಿಕಲ್ ತಗೊಂಡೋದ್ರೆ ಸಾಕು ಸರ್. ಸರ್, ಇಲ್ಲೆಲ್ಲ ವಾಷಿಂಗ್ ಆಗುತ್ತೆ, ಡ್ರೈ ವಾಶ್ ಎಲ್ಲ ಆಗುತ್ತೆ, ಡ್ರೈ ವಾಶ್ ಅದೆಲ್ಲ ಆಗ್ತದೆ.
ಓಕೆ ಓಕೆ. ಹಾಂ ಹಾಂ
ಸೊ ಡ್ರೈ ವಾಶ್ ಆಗಿ ಇಂದ ಬ್ಯಾಕ್ ಸೈಡ್ ಹೋಗ್ತೀವಿ. ಬ್ಯಾಕ್ ಸೈಡ್ ಅಲ್ಲಿ ನಾವು ಅದನ್ನ ಕಂಪ್ಲೀಟ್ ವ್ಯಾಕ್ಯೂಮ್ ಎಲ್ಲ ಮಾಡಿ ವ್ಯಾಕ್ಯೂಮ್ ಎಲ್ಲ ಆದ್ಮೇಲೆ ಅದನ್ನ ನೀಟಾಗಿ ಮ್ಯಾಟ್ಸ್ ಎಲ್ಲ ಕ್ಲೀನ್ ಮಾಡಿ, ಡ್ಯಾಶ್ ಬೋರ್ಡ್ ಎಲ್ಲ ಪಾಲಿಶ್ ಹಾಕಿ, ಡೋರ್ ಪ್ಯಾಡ್ಸ್ ಎಲ್ಲ ಒರೆಸಿ ಡೀಟೇಲಿಂಗ್ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ ಓಕೆ.
ಹಾಗೆ ನಮ್ಮಲ್ಲಿ ಲೈಕ್ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಕಾರ್ ಇಟ್ಕೊಂಡ್ರೆ ಆ ಕಾರ್ನ ಸುಂದರವಾಗಿ ಇಟ್ಕೊಬೇಕು.
ಹಾಂ, ಹೌದು.
ಸೊ ಅದಕ್ಕೆ ಏನ್ ಬೇಕಾದಂತ ಪಾಲಿಶಿಂಗ್ ಇರ್ಬೋದು, ಇಂಟೀರಿಯರ್ ಕ್ಲೀನಿಂಗ್ ಇರ್ಬೋದು, ಸೆರಾಮಿಕ್ ಕೋಟಿಂಗ್ ಇರ್ಬೋದು, P P F coating ಇರ್ಬೋದು.
ಹಾಂ ಹಾಂ ಓಕೆ Okay ಹಾಂ ಹಾಂ
ಸೊ ಈ ರೀತಿ ಪ್ರತಿಯೊಂದು ಡೀಟೇಲಿಂಗ್ ವರ್ಕ್ ನಾವು ಮಾಡ್ಕೊಡ್ತೀವಿ ಸರ್. ಹಾಂ ಸರ್.
ಓಕೆ, ಸೂಪರ್. ಈಗ ನನ್ನ ಕಾರನ್ನ ರೆಡಿ ಮಾಡ್ತಿದ್ದೀರಾ, ಸೊ ಸರ್ವಿಸಿಗಂತ ಕೊಟ್ಟಿದ್ದೀನಿ, ಏನಾದರೂ ಪ್ರಾಬ್ಲಮ್ ಇದೆಯಾ?
ಇನ್ನು
ಪ್ರಾಬ್ಲಮ್ ಜನರಲ್ ಚೆಕಪ್ಪಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಬ್ರೇಕ್ ಪ್ಯಾಡ್ ಚೆನ್ನಾಗೈತೆ, ಇನ್ನೂ ಓಡುತ್ತೆ ಬ್ರೇಕ್ ಪ್ಯಾಡು, ಇನ್ನೂ ಓಡುತ್ತೆ ಸರ್.
ಹಾಂ ಹಾಂ ಚೆನ್ನಾಗಿದೆಯಾ? ಓಕೆ, ಎಷ್ಟು ಓಡುತ್ತೆ ಇನ್ನು? ಹಾಂ ಹಾಂ ಹೌದಾ?
ಇನ್ನೊಂದು ನಾಲ್ಕು ಸಾವಿರ ಓಡುತ್ತೆ ಸರ್ ಅದು. ಇನ್ನೊಂದು ಫೋರ್ ತೌಸಂಡ್ ಓಡುತ್ತೆ.
ಹತ್ತು ಸಾವಿರ
ಹಾಂ,
ಇನ್ನೊಂದು
ಹತ್ತು ಸಾವಿರ ಎಂಟು ಹತ್ತು ಸಾವಿರ ಹ್ಞೂ ಬೇಡ, ಎಂಟು ಹತ್ತು ಸಾವಿರ ಓಡುತ್ತೆ.
ಚೇಂಜ್ ಮಾಡೋದು ಬೇಡ. ಹಾಂ ಹಾಂ ಓಕೆ. ಈಗ ಆಯಿಲ್ ಏನಾದರೂ ಹೋಗಿದೆಯಾ?
ಆಯಿಲ್ ಹೋಗೈತೆ ಸರ್, ಚೇಂಜ್ ಮಾಡ್ತೀವಿ.
ಓಕೆ, ಅದನ್ನ ಚೇಂಜ್ ಮಾಡ್ತಿದ್ದೀರಾ. ಬೇರೆ ಕೂಲಂಟು ಚೆನ್ನಾಗಿದೆಯಾ?
ಕೂಲೆಂಟ್ ಚೆನ್ನಾಗೈತೆ.
ಕೂಲ್ ಹಂಡ್ರೆಡ್ ಚೆನ್ನಾಗಿದೆ.
ಹೆಂಗೆ ಗೊತ್ತಾಗುತ್ತೆ ಚೆನ್ನಾಗಿರೋದು?
ಇದು ಕಲರ್ ಇದ್ದರೆ ಕೂಲೆಂಟ್ ಐತೆ ಅಂತ, ಫುಲ್ ವೈಟ್ ನೀರು ಕಲರ್ ಇದ್ದರೆ ಕೂಲೆಂಟ್ ಹೊಟ್ಟೋಗೈತೆ ಅಂತ.
ಹಾಂ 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 ಓಕೆ ಓಕೆ ಬೇರೆ?
ಹಿಂದ್ಗಡೆ brake lining, brake lining, cylinder, wheel cylinder ಎಲ್ಲ ಚೆನ್ನಾಗೈತೆ.
ಹಾಂ, ಎಲ್ಲ ಚೆನ್ನಾಗಿದೆಯಾ?
ಹಾಂ,
ಏನೇನು?
ಇದು ಬ್ರೇಕ್ ಲೈನಿಂಗ್, ಇದು ಚೆನ್ನಾಗಿದೆ, ಥಿಕ್ನೆಸ್ ಐತೆ.
ಓಕೆ. ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಈ ಓಕೆ
ಹೋಗಿದ್ರೆ ಫುಲ್ ಸೋದೋಗಿರುತ್ತೆ, ಇಲ್ಲ ಎಂಡಿಗೆ ಬಂದ್ಬಿಟ್ಟಿರುತ್ತೆ. ಇದು ವೀಲ್ ಸಿಲಿಂಡರ್ ಆಕ್ಷನ್ ಆಗ್ತಾ ಇದೆ, ಚೆನ್ನಾಗೈತೆ.
ಹಾಂ ಹಾಂ ಚೆನ್ನಾಗಿದೆ.
ಜಾಮ್ ಹೋಗಿದ್ರೆ ಆಕ್ಷನ್ ಆಗಲ್ಲ, ಅದರ ಒಟ್ಟೋಗೈತೆ, ರೀಪ್ಲೇಸ್ ಮಾಡಬೇಕು.
ಹಾಂ ಓಕೆ ಓಕೆ ಓಕೆ
ಫಿಲ್ಟರ್ ಹೋಗೈತೆ, ಡಸ್ಟ್ ಐತೆ.
ಹಾಂ, ಇದು ಇದು ಡಸ್ಟ್ ಆದರೆ ಹೋಗಿದೆ ಅಂತ ಅರ್ಥನಾ ಇದು?
ಹೌದು, ಈಗ ಹೊಸದು ಹಾಕಿದ್ದೀರಿ, ಹೊಸದು ಹಾಕಿದ್ದೀರಿ,
ಓಕೆ, ಈಗ ಹೊಸದು ಹಾಕಿದ್ರಾ ನೀವು? Okay
replace ಮಾಡಿದ್ದೀರಾ?
ರೀಪ್ಲೇಸ್ ಮಾಡಿದ್ದೀರಿ,
okay okay super. Oil ಹೋಗಿದೆಯಾ ಇದು?
ಹೋಗೈತೆ, ಬರ್ನ್ ಆಗೈತೆ.
ಓಕೆ ಓಕೆ
ಇದು ನೀವು ಬಂಪರ್ ನೋಡಿದ್ರೆ ರಿಪೇರಿ ಆಗುತ್ತಾ ಅಂತ ನಮಗೆ ಡೌಟ್ ಇತ್ತು, ನಮಗೆ ಡೌಟ್ ಇತ್ತು.
ಹೌದು ಹೌದು.
ಇದು ಹೀಟಿಂಗ್ ಅನ್ನು.
ಹಾ,
ಹಾಂ, ಅದನ್ನು ಹೀಟ್ ಮಾಡಿಬಿಟ್ಟು ಆ ಡೆಂಟ್ ತೆಗಿತೀರಾ? ಓ, ಬಂದ್ಬಿಡ್ತಲ್ಲ ಸರ್.
ಬಂತಲ್ಲ ಸರ್.
<laughs>
ಸರ್ ಇದು ಟು ಬಿ ಫ್ರ್ಯಾಂಕ್, ನಾನು ಗಾಡಿ ಬಂದಂತ ಟೈಮ್ನಲ್ಲಿ ನಾನೇ ಇದ್ದೆ.
ಹಾಂ ಹಾಂ
ಆಕ್ಚುಲಿ ನಮ್ಮ ಎಂಪ್ಲಾಯ್ ಶಿವು ಅಂತೇಳಿ ನಮ್ಮ ಅಣ್ಣನೇ ಮಾಡ್ಬಿಟ್ಟಿದ್ದಾನೆ ಅಂತೇಳಿ ವೆಹಿಕಲ್ ತಗೊಬಂದ.
ಓಕೆ ಹಾಂ
ಸೊ ಆ ಟೈಮ್ನಲ್ಲಿ ನನಗೆ ಓ ಇದು ರಿಪ್ಲೇಸೇ ಮಾಡ್ಬೇಕಂತ ಅನ್ಸ್ಬಿಡ್ತು, ಇದು ಮತ್ತೆ ಡಿಕ್ಕಿ.
ಓಕೆ ಓಕೆ
ಸೊ ಆಮೇಲೆ ಯೋಚನೆ ಮಾಡಿದ್ವಿ, ಇಲ್ಲ ಇದು ಹೇಗಾದ್ರೂ ಮಾಡಿ ಮಾಡೋಣ ಅಂತ ಹೇಳಿ ಈಗ ನಮ್ಮ ಟಿಂಕರ್ ಮೇಲೆ ನಂಬಿಕೆ ಇಟ್ಟು ನಾವು ಇದನ್ನ ಇದು ಮಾಡಿದ್ವಿ.
ಹಾಂ ಹಾಂ
ನೋಡಿ ಈ ಒಂದು quality ಕೊಟ್ಟಿದ್ದಾರೆ.
yes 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 super sir.
Apollo super zone.
Okay ಹಾಂ ಹಾಂ ಹಾಂ
So ಇಂಡಿಯಾದಲ್ಲಿ ಕೆಲವೇ ಕೆಲವೊಂದು ಝೋನ್ ಪ್ಲೇಸ್ಗಳಲ್ಲಿ ಅಪೋಲೋ ಸೂಪರ್ ಝೋನ್ ಅಂತ ಕೊಟ್ಟಿದ್ದಾರೆ.
ಓಕೆ
ಸೊ ನಮ್ಮಲ್ಲಿ ಅಪೋಲೋ ಅಲ್ಲದೆ ಬೇರೆ ಬೇರೆ ಎಲ್ಲ brand like Bridgestone, J K, Goodyear, Pirelli, Continental ಈ ಥರ ಮಲ್ಟಿ ಬ್ರ್ಯಾಂಡ್ ಟೈರ್ ಸಹ ನಮ್ಮಲ್ಲಿ ಸೇಲ್ ಮಾಡ್ತಾ ಇದ್ದೀವಿ.
ಹಾಂ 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 okay okay ಯಾವ ಬ್ರ್ಯಾಂಡ್ ಟೈರ್ ಬೇಕಾದರೂ ಸಿಗುತ್ತೆ ಸರ್.
ಸಿಗುತ್ತೆ ಸರ್.
ಈಗ ರೇಟ್ ವೈಸ್ ಹೆಂಗಿರುತ್ತೆ?
ಸರ್ ರೇಟು ತುಂಬ ಕಾಂಪಿಟೇಟಿವ್ ಇದೆ ಸರ್, ತುಂಬ ಕಾಂಪಿಟೇಟಿವ್ ಇದೆ, ತುಂಬ ಕಾಂಪಿಟೇಟಿವ್ ಮಾಡ್ಕೊಡ್ತೀವಿ.
ಹಾಂ ಹಾಂ ಓಕೆ ಓಕೆ
ಇವನ್ ಆರ್ ಸಿ ಪಿಗಿಂತ ಐದು ಪರ್ಸೆಂಟ್ ಕಮ್ಮಿನಲ್ಲೇ ಮಾಡ್ಕೊಡೋಣ ಸರ್, ತೊಂದರೆ ಇಲ್ಲ ಸರ್.
ಹೌದಾ? ವಾ,
ಆರ್ ಸಿ ಪಿ ಅಂದ್ರೆ ರೆಕಮೆಂಡೆಡ್ ಕಸ್ಟಮರ್ ಪ್ರೈಸ್ ಅಂತೇಳಿ ಎಮ್ ಆರ್ ಪಿ ಬೇರೆ ಇರುತ್ತೆ, ಆರ್ ಸಿ ಪಿ ಬೇರೆ ಇರುತ್ತೆ, ಅದಕ್ಕಿಂತ ಕಮ್ಮಿನಲ್ಲೇ ಮಾಡ್ಕೊಡೋಣ.
ಎಸ್ ಎಸ್ ಓಕೆ ಹಾಂ ಹಾಂ ಓಕೆ.
ಅದಕ್ಕೆಲ್ಲ ಆಫರ್ ಮೇಲೆ ಹೋಗುತ್ತೆ ಸರ್. ನಾಲ್ಕು ಟೈರ್ ತಗೊಂಡ್ರೆ.
ಈ ಇನ್ನೊಂದು ಇನ್ನೊಂದು ವಿಚಾರ ಕೇಳಬೇಕು ನಾನು.
ಎಸ್ ಸರ್.
ಈಗ ನಮ್ಮ ವಿಡಿಯೋ ನೋಡಿಕೊಂಡು ಯಾರಾದರೂ ಇಲ್ಲಿಗೆ ನನ್ನ ಕಾರನ್ನ ಸರ್ವಿಸ್ ಕೊಡಬೇಕು ಅಂತ ಬಂದರೆ ಅವ್ರಿಗೆ ಏನ್ ಸ್ಪೆಷಲ್ ಡಿಸ್ಕೌಂಟ್ ಅಂತ ಕೊಡ್ತೀರಾ, ಏನ್ ಏನ್ ಸಿಗುತ್ತೆ ಅನ್ನೋದು ನಮಗ್ ಬೇಕು.
ಹಾಂ ಸರ್, ಹಾಂ ಸರ್. ಎಸ್,
ಯಾಕಂದ್ರೆ ಸುಮ್ಮನೆ ಬಂದು ನಾವು ವಿಡಿಯೋ ಮಾಡೋಕ್ಕಾಗಲ್ಲ, ನಮ್ಮ ವೀಕ್ಷಕರಿಗೆ ಹೆಲ್ಪ್ ಆಗೋದಿದ್ರೆ ಮಾತ್ರ ಮಾಡ್ಬೇಕಾಗತ್ತೆ.
ಹೌದು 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 ಸರ್, ಹೌದು ಸರ್.
ಓಕೆ,
ಸರ್ ನೀವು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದೀರಾ, ನಿಮ್ಮ ವೀಕ್ಷಕರಿಗೆ ಏನೋ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಮಾಡ್ತಾ ಇದ್ದೀರಾ.
ಎಸ್, ಹ್ಮ್ ಹಾಂ ಹಾಂ ಹಾಂ
ಖಂಡಿತವಾಗ್ಲು ನಮ್ಮ ಏನು heggadde Studio ಮುಖಾಂತರ ಯಾವುದೇ ಕಸ್ಟಮರ್ heggadde Studio ಹೆಸರೇಳಿ ಬಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ಲೇಬರ್ ಲೇಬರ್ನಲ್ಲಿ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್.
ಹಾಂ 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 ಓಕೆ, ಲೇಬರ್ನಲ್ಲಿ ten percent discount.
ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಲೇಬರ್ನಲ್ಲಿ ten percent discount ಮಾಡ್ಕೊಡ್ತೀನಿ ಸರ್. ಹಾಂ Sir, ಹಾಂ ಸರ್.
Okay, super sir. ನೋಡಿ, ಇದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ.
ನಮ್ದು ಮೇಲೆ ಸ್ಟಾಕ್ ಇದೆ ಸರ್, ಮೆಜ್ನನ್ ಫ್ಲೋರಲ್ ಸ್ಟಾಕ್ ಇದೆ. ಹಾಂ ಸರ್,
ಇಲ್ಲಿಗ ಕಸ್ಟಮರ್ ಬಂದ್ರೆ ಈಗ ಅವರಿಗೆ ಫ್ರೀ ವೈಫೈ ಆ ಥರ ಏನಾದ್ರು ಫೆಸಿಲಿಟಿ?
ಎಲ್ಲ ಖಂಡಿತ ಇದೆ ಸರ್, ಖಂಡಿತ.
ಹಾಂ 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 Okay, ಅಂದ್ರೆ ಈ ಕಡೆ I T ಹಬ್ಗಳು ಜಾಸ್ತಿ ಇದೆ ಅಲ್ವಾ?
Customer lounge. Yes sir, yes sir.
ಹಾಂ ಹಾಂ Electronic city ಕಡೆ ಬಂದ್ರೆ ಜಾಸ್ತಿ.
I T hub ಇರೋದ್ರಿಂದ ಸೊ ಕೆಲವರೆಲ್ಲ ಅವರು ಇಲ್ಲಿರುವಂಥ I T ಎಂಪ್ಲಾಯೀಸ್ಗಳು ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡಲ್ಲ.
ಹಾಂ, ಹೌದು,
ಸೊ ಆದ್ರಿಂದ ಅವ್ರು ಏನ್ ಮಾಡ್ತಾರೆ, ವೆಹಿಕಲ್ನ ಸರ್ವಿಸ್ ಕೊಟ್ಬಿಡ್ತಾರೆ.
ಹಾಂ,
ಸೊ ಇಲ್ಲೇ ಕುತ್ಕೊಳ್ತಾರೆ, ಇಲ್ಲೇ ಕುತ್ಕೊಂಡು ಅವ್ರ ಲ್ಯಾಪ್ಟಾಪ್ ತೆಗೆದು ವರ್ಕ್ ಮಾಡ್ಕೊಳ್ತಾರೆ ಸರ್.
ಓಕೆ, ಹಾಂ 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 ಹಾಂ
ಸೊ ಅದಕ್ಕೋಸ್ಕರ ವೈಫೈ ಫೆಸಿಲಿಟಿ ಅಲ್ಲಿ ಮಾಡ್ಕೊಟ್ಟಿದ್ದೀವಿ.
ಹಾಂ ಹಾಂ ಫ್ರೀ ವೈಫೈ ಇರುತ್ತೆ ಇಲ್ಲಿ.
ಫ್ರೀ ವೈಫೈ ಇರುತ್ತೆ, ಎಲ್ಲ ಫೆಸಿಲಿಟಿ.
ಓಕೆ, ಅವ್ರು ಎಷ್ಟು ಹೊತ್ತು ಬೇಕಾದರೂ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ವರ್ಕ್ ಮಾಡ್ಕೊಂಡು.
ಎಷ್ಟೊತ್ತು ಬೇಕಾದ್ರೂ ಅವ್ರು ಇಲ್ಲಿ ಕೂತ್ಕೊಂಡು ಅವ್ರ ಕೆಲಸ ಮುಗಿಸಿ ಅವ್ರ ವೆಹಿಕಲ್ನ ಡೆಲಿವರಿ ತಗೊಂಡು ಹೋಗ್ಬೋದು ಸರ್.
ಹಾಂ, ಓಕೆ ಓಕೆ, ಸೂಪರ್.
ಹಾಂ ಸರ್,
ನನಗಂತೂ ಬಹಳ ಖುಷಿ ಆಯಿತು.
ಇದೆ ಸರ್.
ನಮ್ಮ ವೀಕ್ಷಕರಿಗೋಸ್ಕರ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಈ ಒಂದು ಜಾಗದ ಲೊಕೇಶನ್ ಅನ್ನ ಕೂಡ ಕೊಟ್ಟಿರ್ತೀನಿ.
ಎಸ್ ಸರ್, ಹಾಂ ಸರ್, ಎಸ್ ಸರ್, ಎಸ್ ಸರ್.
ಇಲ್ಲಿಗೆ ಬರ್ಬೋದು ನೇರವಾಗಿ, ಇಲ್ಲ ಕರೆ ಮಾಡಿ ಈ ತರ ಇದೆ ಅಂತ ಹೇಳ್ಬಿಟ್ಟು ವಿಚಾರಿಸಿಯೂ ಕೂಡ ಬರಬಹುದು.
ವಿಚಾರಿಸಿ ಎನ್ಕ್ವೈರಿ ಮಾಡಲಿ ಸರ್. ಫಸ್ಟು enquiry ಮಾಡಿ ಅವ್ರಿಗೆ ತೃಪ್ತಿ ಆಯ್ತಂದ್ರೆ ಎನ್ಕ್ವೈರಿ ಮಾಡಿ ಸಹ ಅವ್ರು ಬರ್ಬೋದು ಸರ್.
ಎಸ್ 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 ಹ್ಮ್ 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 ಹ್ಮ್
ಇವನ್ ಆನ್ಲೈನಲ್ಲಿ ಸಹ ಬುಕ್ಕಿಂಗ್ ಮಾಡ್ಬೋದು.
ಎಸ್ ಎಸ್
ನಿಮ್ಗೆ ಆಲ್ರೆಡಿ ನಾನು ಕ್ಯೂ ಆರ್ ಕೋಡ್ ತೋರಿಸಿದ್ದೀನಿ, ಡೈರೆಕ್ಟಾಗಿ ಅದು ಬಾಷ್ ಅಂತೇಳಿ ಬುಕ್ ಮಾಡ್ಕೊಂಡು ಬರ್ಬೋದು.
ಹೌದು ಹೌದು. ಹ್ಮ್ ಹ್ಮ್ ಖಂಡಿತ ಸರ್, ನಿಮ್ಮ ನಂಬರನ್ನು ಕೊಟ್ಟಿರ್ತೀನಿ.
ನನಗೆ ಕಾಲ್ ಮಾಡಿ ಸಹ ಬರ್ಬೋದು ಸರ್. ಹಾಂ ಸರ್, ಹಾಂ ಸರ್,
ಇದು ಬಹಳ ಜನರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ತಂಡ ಎಲ್ಲರೂ ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ದೀರಾ.
yes sir, yes sir,
ನಾವಿಲ್ಲಿ ಬಂದು ವಿಡಿಯೋ ಮಾಡ್ತೀವಿ ಅಂತ ಹೇಳಿದಾಗ ಅದಕ್ಕೊಂದು ಅವಕಾಶವನ್ನು ಕೊಟ್ಟಿದ್ದೀರಾ. ಸೊ ನಿಮ್ಮ ಸಂಸ್ಥೆಗೆ, ನಿಮಗೆ ಎಲ್ಲರಿಗೂ ಕೂಡ ನಾವು ಆಲ್ the best ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ.
ಖಂಡಿತ sir. Yes sir, yes yes sir, yes sir. ತುಂಬ ಧನ್ಯವಾದಗಳು ಸರ್. ನೀವು ಸಹ ತುಂಬ ದೂರದಿಂದ ನೀವು ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಕೇಳಿ ಇಲ್ಲಿ ಒಂದು ವಿಸಿಟ್ ಮಾಡ್ಬೇಕಂತ ಹೇಳಿ ವಿಸಿಟ್ ಮಾಡಿ ನಿಮ್ಮ ಒಂದು ಸಬ್ಸ್ಕ್ರೈಬರ್ಗೆ, ಯೂಸರ್ಸ್ಗೆ ಒಂದು ಒಳ್ಳೆ ಸಂದೇಶ ಕೊಡ್ಬೇಕಂತ ಹೇಳಿ ನೀವು ಇಲ್ಲಿ ಬಂದಿದ್ದೀರಾ.
Thank you. Yes sir. Yes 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 ಹೌದು ಹೌದು.
ನೀವು ಬಂದಿರೋದಕ್ಕೆ ನಮ್ಮ ಒಂದು ಸಂಸ್ಥೆ ಪರವಾಗಿ, ನಮ್ಮ ಎಂಟೈರ್ ಟೀಮ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು sir.
Yes, thank you sir, thank you thank you thank you thank you.
ಧನ್ಯವಾದಗಳು sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಕಾರ್ ಯಾರೇ ಇದ್ರೂ ಕೂಡ ಒಂದ್ಸಲ ಆದ್ರೂ ಇಲ್ಲಿಗೆ ತಗೊಂಡ್ ಬನ್ನಿ. ನಿಮ್ಮ ಕಾರ್ಗೆ ಏನೇ ಪ್ರಾಬ್ಲಮ್ ಆಗಿರಲಿ ಇಲ್ಲೊಂದು ಸೊಲ್ಯೂಷನ್ ಸಿಗುತ್ತೆ. ಅದೇ ಒನ್ ಸ್ಟೆಪ್ ಸೊಲ್ಯೂಷನ್ ಅಂತ ಹೇಳ್ತೀವಲ್ಲ, ಅದು ಇಲ್ಲಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned, Heggadde studio.